ನಮಸ್ತೆ, Ayurveda tips in Kannada YouTube ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತು ನಮ್ಮ ಜೊತೆಗೆ ಏನಂದ್ರೆ ಒಬ್ಬ ನಾಟಿ ವೈದ್ಯರು ಏನಂದ್ರೆ ಪರಿಚಯ ಮಾಡ್ತಾ ಇದ್ದೀವಿ. ಸೊ ಏನು ಯಾವ ಕಾಯಿಲೆಗಳಿಗೆ ಏನಂದ್ರೆ ಔಷಧಿ ಕೊಡ್ತಾರೆ, ಎಷ್ಟು ವರ್ಷದಿಂದ ನಾಟಿ ವೈದ್ಯ ಪದ್ಧತಿಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ, ಸೊ ಎಲ್ಲವೂ ಏನಂದ್ರೆ ಸರ್ ಕಡೆಯಿಂದ ಕೇಳ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ತಮ್ಮ ಹೆಸರು, ತಮ್ಮ ಪರಿಚಯ ಮಾಡಿಕೊಡಿ ಸರ್.
ನೋಡಿ, ನಮ್ಮ ಹೆಸರು ಎಂ ಎಸ್ ಗರ್ಡಾಡಿ ಅಂತೇಳಿ. ನಾವು ಸ್ವಂತ ಮೂಲತಃ ಮಂಗಳೂರಿನ ಮೂಡಬಿದ್ರೆಯವರು.
ಹ್ಮ್
ನಮ್ಮ ತಂದೆ ನಾಟಿ ವೈದ್ಯಕೀಯದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ.
ಹ್ಮ್
ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಲಭಿಸಿದೆ.
ಹ್ಮ್
ಹಾಗೆ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಹಲವಾರು ತಲೆಮಾರುಗಳಿಂದಲೂ ನಡೆದುಕೊಂಡು ಬಂದಿರುವಂತಹ ಆಯುರ್ವೇದ ಪದ್ಧತಿಯನ್ನು ನಾನು ಮುಂದುವರಿಸಿಕೊಂಡು ಹೋಗಬೇಕಾದದ್ದು ನನ್ನ ಜವಾಬ್ದಾರಿ.
ಹ್ಮ್ ಹ್ಮ್ ಓಕೆ,
ಮುಂದಿನ ಪೀಳಿಗೆಗೆ ಆಯುರ್ವೇದ ಏನೆಂಬುದನ್ನು ತಿಳಿಸಿಕೊಡುವುದು ನನ್ನ ಜವಾಬ್ದಾರಿ.
ಹೌದು ಸರ್.
ಅಂದ್ರೆ ಈಗಿನ ಕಾಲಘಟ್ಟದಲ್ಲಿ ಎಲ್ಲ ವಿಷಪೂರಿತ ಆಹಾರ ಮನುಷ್ಯನ ದೇಹದ ಒಳಗೆ ಹೋಗಿ ಕಲುಷಿತಗೊಂಡು ಇಲ್ಲ ಚಿಕ್ ಇಲ್ಲ ಸಲ್ಲದ ಕಾಯಿಲೆ ಉತ್ಪತ್ತಿ ಆಗ್ತಾ ಇದೆ.
ಹ್ಮ್ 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 ಉತ್ಪತ್ತಿ ಆಗ್ತಾ ಇದೆ ನಿಜ. ಹ್ಮ್ ಹ್ಮ್
ಉದಾಹರಣೆಗೆ ಬಿ ಪಿ, ಶುಗರು, ನಮ್ಮ ತಿನ್ನುವ ಆಹಾರದಲ್ಲಿ ವ್ಯತ್ಯಾಸ ಉಂಟಾಗಿ ನಿಮ್ಮ ಇಲ್ಲ ಸಲ್ಲದ ಕಾಯಿಲೆ ಬರ್ತಾನೆ ಇರತ್ತೆ.
ಹ್ಮ್ ಓಕೆ,
ಅದಕ್ಕೆ ಹಲ ಇಂಗ್ಲಿಷ್ ಔಷಧಿ ಮಾಡಿ ಮಾಡಿ ಸುಸ್ತಾಗಿ ಈಗ ಆಯುರ್ವೇದದ ಕಡೆ ಜನರು ಒಲವು ತೋರಿಸ್ತಾ ಇದ್ದಾರೆ ತುಂಬಾ ಮಂದಿ.
ಒಲವು ತೋರಿಸ್ತಾ ಇದ್ದಾರೆ ನಿಜ. ಹ್ಮ್ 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 ಹ್ಮ್
ಮತ್ತೆ ಎಲ್ಲಾ ಕಾಯಿಲೆಗೂ ನಿಮ್ಮ ಮನೆಯಲ್ಲೇ ಔಷಧಿ ಇದೆ, ಮನೆ ಮದ್ದು ಅಂತಾರೆ ನೋಡಿ.
ಹ್ಮ್ ಹ್ಮ್
ಜೀರಿಗೆ, ಹಳದಿ ಅದೆಲ್ಲ ಒಂದು ಮನೆ ಮದ್ದಿನೇ.
ಹ್ಮ್
ನಿಮ್ ಹಿತ್ತಲ ಗಿಡ ಮದ್ದಲ್ಲ ಅಂತಾರೆ.
ಹೌದು,
ನಿಮ್ಮ ಮನೆಯಲ್ಲಿ ಔಷಧಿ ಇದೆ, ಬಟ್ ನೀವೇನಾಗೋದು ಇಂಜೆಕ್ಷನ್, ಮಾತ್ರೆ, ಅದು ಇದು ಸ್ಟಿರಾಯ್ಡ್ ಹೋಗ್ತೀರಿ.
ಇಂಜೆಕ್ಷನ್ ಮಾತ್ರೆಗಳು ಅಂತ. ಹ್ಮ್
ನೀವು ಆಯುರ್ವೇದ ಯೂಸ್ ಮಾಡಿ ನಿಮ್ಗೆ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗತ್ತೆ.
ಹ್ಮ್ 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 ಓಕೆ ಸರ್, ನೋಡಿ ವೀಕ್ಷಕರೇ, ಸರ್ ಹೇಳುವಂಥದ್ದು ಏನಂದ್ರೆ ನಮ್ಮ ಅಡುಗೆ ಮನೆ ಏನಂದ್ರೆ ನಮ್ಮ ಆಹಾರವೇ ಔಷಧಿ ಆಗ್ಬೇಕು. ನಮ್ಮ ಅಡುಗೆ ಮನೆಯಲ್ಲಿರುವಂಥ ಸಾಮಗ್ರಿಗಳೇ ಏನಂದ್ರೆ ಔಷಧಿಯ ಭಂಡಾರ. ನಾವು ಇತ್ತೀಚೆಗೆ ಏನ್ ಮಾಡ್ತಾ ಇದೀವಿ ಅಂದ್ರೆ ಸೊ ಅವುಗಳ ಮೇಲಿಂದ ಪ್ರೀತಿ ಕಡಿಮೆ ಆಗಿದೆ, ನಮ್ಮಲ್ಲಿ ಇಲ್ಲ ಸಲ್ಲದ ಕಾಯಿಲೆಗಳು ಏನಂದ್ರೆ ಉಲ್ಬಣ ಆಗ್ತಾ ಇದಾವೆ ಅಂತ ಹೇಳ್ಬಿಟ್ಟು ಸರ್ ಹೇಳ್ತಾ ಇದ್ದಾರೆ. ಸರ್, ಎಷ್ಟು ವರ್ಷದಿಂದ ಏನಂದ್ರೆ ಈ ಒಂದು ವೈದ್ಯಕೀಯ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀರಿ ಸರ್?
ನಾನು ಹದಿನೈದು ವರ್ಷದಿಂದ ನನ್ನ ತಂದೆ ಜೊತೆ ಇದ್ದು ಸೇವೆ ಸಲ್ಲಿಸ್ತಾ ಇದ್ದೇನೆ.
ಅಂದ್ರೆ ಈಗ ಇದು ನಿಮ್ಮ ಒಂದು ಹದಿನೈದರಿಂದ ಇಪ್ಪತ್ತನೇ ತಲೆಮಾರು ಆಗಿರಬಹುದಾ?
ಹೌದೌದು, ಜಾಸ್ತಿ ಆಗಿರ್ಬೋದು, ಜಾಸ್ತಿ.
ಜಾಸ್ತಿ ಆಗಿರಬಹುದು.
ನಾನು ಈಗ ಪ್ರಸ್ತುತ ಹದಿನೈದು ವರ್ಷದಿಂದ ಈಚೆ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್
ಉದಾಹರಣೆ, ನನ್ನ ಚಿಕ್ಕಪ್ಪ ಇದ್ರು ಇಲ್ಲಿ ಚಿಕ್ಕಮಗಳೂರಿನಲ್ಲಿ ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿದ್ದಾರೆ.
ಹ್ಮ್ ಹ್ಮ್ ಓಕೆ
ಅವರು ಎಕ್ಸ್ಪೈರಿ ಆದ ನಂತರ ನನ್ನ ತಂದೆ ಇಲ್ಲಿಗೆ ನನ್ನ ಕಳಿಸಿದ್ದಾರೆ, ನೀನು ಅಲ್ಲಿ ಜನತೆಗೆ ಸೇವೆ ಮಾಡು ಅಂತೇಳಿ ಸೇವೆ ಮಾಡು ಅಂತೇಳಿ.
ಓಕೆ, ಸೇವೆ ಮಾಡು. ಹ್ಮ್ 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 ಹ್ಮ್
ಮತ್ತೆ ಎಲ್ಲಾ ಕಾಯಿಲೆಗೂ ನಮ್ಮಲ್ಲಿ ಔಷಧಿ ಇದೆ.
ಓಕೆ
ಮೂಲತಃ ಪ್ರಥಮ ಪ್ರಪ್ರಥಮವಾಗಿ ನಾವು ಮನೆಮದ್ದನ್ನು ಅವರಿಗೆ ತಿಳಿಸ್ತೇವೆ.
ಓಕೆ ಓಕೆ
ಅದ್ರಲ್ಲಿ ಗುಣ ಆಗಿಲ್ಲ ಅಂದ್ರೆ ನಾವು ಸ್ವತಃ ರೆಡಿ ಮಾಡಿ ಕೊಡ್ತೇವೆ.
ಹ್ಮ್ ಹ್ಮ್
ಯಾಕೆಂದ್ರೆ ಈಗ ಮನುಷ್ಯನಿಗೆ ಮನೆಮದ್ದು ಕೆಲವರಿಗೆ ಸಾಕಾಗಲ್ಲ.
ಹ್ಮ್
ಯಾಕೆಂದ್ರೆ ಮನುಷ್ಯನಲ್ಲಿ ಆದಷ್ಟು ಬಾಡಿಯಲ್ಲಿ ವಿಷಪೂರಿತ ಅಂಶ ತುಂಬಿದೆ.
ನಿಜ ನಿಜ.
ಉದಾಹರಣೆಗೆ ತರಕಾರಿ ತಿನ್ನುವವನು ತಿನ್ನುವವರು ಕೂಡ ಯಾಕೆ ಅಂದ್ರೆ ತರಕಾರಿ ಬೆಳೆಯುವಾಗ ಅಷ್ಟೇ ಕೆಮಿಕಲ್ ಹಾಕ್ತಾರೆ, ಅದರಿಂದ ತಮ್ಮ ಬಾಡಿಯಲ್ಲಿ ವಿಷಪೂರಿತ ಅಂಶ ಸ್ಟಿರಾಯ್ಡ್ ಶೇಖರಣೆ ಆಗತ್ತೆ.
ವಿಷಯದ ಸೇವನೆ. ಹ್ಮ್ ಹೌದು ಹೌದು ಹೌದು, ನಿಜ ನಿಜ.
ಹಾಗಾಗಿ ಆ ಮನೆ ಮದ್ದಿಕ್ಕೆಲ್ಲ ಅವರಿಗೆ ಸಾಕಾಗಲ್ಲ. ಅದಕ್ಕಾಗಿ ನಾವಾಗಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಔಷಧಿ ರೆಡಿ ಮಾಡಿ ಕೊಡ್ತೇವೆ.
ಓಕೆ.
ಇದ್ದ ಬೇರುಗಳನ್ನೆಲ್ಲ ಶೇಖರಣೆ ಮಾಡಿ ಅದನ್ನು ಗುದ್ದಿ ಪುಡಿ ಮಾಡಿ ಔಷಧಿ ರೆಡಿ ಮಾಡಿ ನಾವು ಕಳಿಸ್ತೇವೆ.
ಹ್ಮ್ ಹ್ಮ್ ಓಕೆ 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 ವೀಕ್ಷಕರೇ, ಆಕ್ಚುಲಿ ಸರ್ ಒಂದು ಮಾತು ಹೇಳಿದ್ರು, ತಂದೆಯವರು ಕೂಡ ಏನಂದ್ರೆ ಈ ಒಂದು ವೈದ್ಯಕೀಯ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ರು. ಸೊ ನಮ್ಮ ಇದೇ ಚಾನಲ್ ಅಲ್ಲಿ ಆಕ್ಚುಲಿ ಸರ್ ಹೆಸರು ಬಂದ್ಬಿಟ್ಟು ಏನಂದ್ರೆ ಎಂ ಎಸ್ ಗರ್ಡಾಡಿ. ಇವರ ತಂದೆಯವರಾದಂತ ಎಂ ಕೆ ಗರ್ಡಾಡಿ ಅವ್ರದ್ದು ಇದಕ್ಕಿಂತ ಮುಂಚೆ ನಾವೇನಂದ್ರೆ ಅವ್ರದ್ದು ಒಂದು ವಿಡಿಯೋ ಮಾಡಿದೀವಿ. ಸೊ ನೀವು ಯಾರೆಲ್ಲ ನೋಡಿಲ್ಲ ಅಂದ್ರೆ ಸೊ ಮೇಲ್ಗಡೆ ಏನಂದ್ರೆ ಇಲ್ಲಿ ಲಿಂಕ್ ಬರುತ್ತೆ. ಸೊ ಆ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಂಡು ಅವರ ಒಂದು ವಿಡಿಯೋ ವೀಕ್ಷಣೆ ಮಾಡಬಹುದು. ಓಕೆ ಸರ್, ಈಗ ಇಲ್ಲಿ ಪ್ರತಿದಿನ ಏನಂದ್ರೆ ನಿಮ್ಮ ಹತ್ರ ಎಷ್ಟು ಪೇಷಂಟ್ ಬರ್ತಾರೆ ನಿಮ್ಮ ಹತ್ರ ಇಲ್ಲಿ?
ಇಪ್ಪತ್ತರಿಂದ ಮೂವತ್ತು ಮಂದಿ ಜಾಸ್ತಿ ಬರ್ತಾರೆ.
ಓಕೆ ಓಕೆ ಸೊ ಎಲ್ಲರಿಗೂ ಏನಂದ್ರೆ ಕನ್ಸಲ್ಟೇಷನ್ ನೀವೇ ಮಾಡೋದು
ಎಲ್ಲರಿಗೂ ಕನ್ಸಲ್ಟೇಷನ್ ಉಚಿತವಾಗಿ ನಾನು ಮಾಡ್ತಾ ಇದ್ದೇನೆ, ಫ್ರೀ ಆಗಿ, ಒಂದು ರೂಪಾಯಿ ತಗೊಳ್ಳಲ್ಲ.
ಫ್ರೀಯಾಗಿ? ಓಕೆ, ಬರೀ ಏನಂದ್ರೆ ನೀವು
ಅವರ ನಾಡಿ ಹಿಡಿದು ಪರೀಕ್ಷೆ ಮಾಡಿ ಔಷಧಿ ಕೊಡ್ತಾ ಇದ್ದೇನೆ.
ಓಕೆ
ಔಷಧಿಗೆ ಏನ್ ಚಾರ್ಜ್ ಇದೆ ಅದು ಮಾತ್ರ ನಾವು ತಗೊಳ್ತಾ ಇದ್ದೇನೆ.
ಮಾತ್ರ ತಗೊಳ್ತಾರೆ. ಸೊ ನಾಡಿ ಪರೀಕ್ಷೆಯೂ ಮಾಡ್ತೀರಿ?
ನನ್ನ ನಾಡಿ ಪರೀಕ್ಷೆಯೂ ಮಾಡ್ತೇನೆ. ಆ ಕನ್ಸಲ್ಟೇಷನ್ ಫೀಸ್ ಅಂತೇಳಿ ನಾವು ಮುಟ್ಟಲ್ಲ, ಅದು
ಹಾ, ಓಕೆ. ಅಂದ್ರೆ ನೀವು ಕೊಡುವಂತ ಏನು ಮನೆ ಔಷಧಿ ಇದೆ, ಸೊ ಔಷಧಿಗೆ ಮಾತ್ರ ಚಾರ್ಜ್ ಮಾಡ್ತೀರಿ.
ಚಾರ್ಜ್ ತಗೊಳ್ತೀವಿ. ಮತ್ತೆ ಮನೆ ಔಷಧಿ ಹೇಳಿ ಕೊಡ್ತೇವೆ, ಅದಕ್ಕೇನು ಚಾರ್ಜ್ ಮಾಡಲ್ಲ. ಮತ್ತೆ ನಮ್ಮ ಹಾ ಮತ್ತೆ ನಮ್ಮ ಸ್ವಂತ ಕೈಯಿಂದ ನಾವು ಮನೆಯಲ್ಲಿ ರೆಡಿ ಮಾಡಿದ ಔಷಧಿಗೆ ಹಣ ನಾವು ತಗೊಳ್ಳಲ್ಲ,
ಓ, ಮನೆಯಲ್ಲಿ ಮಾಡ್ಕೊಳ್ಬಹುದಾದಂತ. ಓಕೆ, ಅಂದ್ರೆ ನೀವು ಓನ್ ಆಗಿ ಏನು ಪ್ರಿಪ್ರೇಷನ್ ಮಾಡ್ತೀರಿ ಅದಕ್ಕೆ ದುಡ್ಡಿಲ್ಲ.
ಅದಕ್ಕೆ ತಗೊಳ್ಳಲ್ಲ.
Okay okay okay.
ಅದು ನಮ್ಮ ಹಿರಿಯರ ಕಾಲದಿಂದ ಬಂದಂತ ಒಂದು ಪದ್ಧತಿ ಅದು.
ಹ್ಮ್ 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 ಸೊ ಈಗ ಇಲ್ಲೆಲ್ಲ ಕಾಣ್ತಾ ಇರುವಂತದ್ದು ಏನಂದ್ರೆ ಇದು ಏನಂದ್ರೆ ನೀವು ಇದರಲ್ಲಿ ನಿಮ್ಮ ಓನ್ ಪ್ರಿಪ್ರೇಷನ್ ಇದೆಯಾ ಸರ್?
ಹಾ, ಓನ್ ಪ್ರಿಪರೇಷನ್ ತುಂಬಾ ಇದೆ ನಮ್ಮದ್ರಲ್ಲಿ. ನಮ್ಮ ತಂದೆಯವರು ಅಜ್ಜನ ಕಾಲದಿಂದಂತ ಹೇಳಿಕೊಟ್ಟಂತ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ತುಂಬಾ ಇದೆ.
ಓಕೆ ಓಕೆ, ಅಂದ್ರೆ ಸ್ವತಃ ನೀವೇ. ಓಕೆ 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 ಓಕೆ
ಉದಾಹರಣೆಗೆ ತಲೆಗೆ ಹಾಕುವ ಎಣ್ಣೆ, ಹೇರ್ ಆಯಿಲ್ ಈಗ ಬರ್ತಾ ಇದೆ ಅಲ್ವಾ ನಿಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಆದಿವಾಸಿ ಹಕ್ಕಿ ಪಿಕ್ಕಿ ಜನಾಂಗ ಅಂತ.
ಹ್ಮ್ ಹೇರ್ ಆಯಿಲ್. ಹ್ಮ್ ಹ್ಮ್ ಜನಾಂಗದವರ, ಹೌದು ಹೌದು.
ಅದಕ್ಕಿಂತ ಹೆಚ್ಚು ಗಿಡಮೂಲಿಕೆಯಿಂದ ತಯಾರಿಸಲ್ಪಟ್ಟಂತ ಪರಿಣಾಮಕಾರಿಯಾಗಿ ಗುಣವಾಗುವಂತ ಮತ್ತು ಹೇರ್ ಫಾಲ್ ಡ್ರಾಂಡ್ರಫ್ ಕಂಟ್ರೋಲ್ ಆಗುವಂತ ಔಷಧಿ ನಮ್ಮಲ್ಲಿದೆ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ
ಅಷ್ಟೇ ಅದಕ್ಕೆ ಇದು ಗಿಡಮೂಲಿಕೆ ಬೀಳತ್ತೆ.
ಬೀಳುತ್ತೆ.
ಹಾ,
ಓಕೆ, ಅಂದ್ರೆ ಅದು ನಿಮ್ಮ ಓನ್ ಪ್ರಿಪ್ರೇಷನ್.
ಓನ್ ಪ್ರಿಪರೇಷನ್, ನಮ್ಮ ತಂದೆಯವರು ಅಜ್ಜಂದಿರು ಹೇಳಿಕೊಟ್ಟಂತ ಗಿಡಮೂಲಿಕೆ ಅದು.
ಹಾ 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 ಹಾ
ಅದ್ರಿಂದ ನಾವು ಔಷಧಿ ಎಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದೇವೆ.
ಓಕೆ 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 ಸರ್, ನಾನು ಇತ್ತೀಚೆಗೆ ಇದು ಮಾಡಿದೆ, ಪೇಷಂಟ್ ನಿಮ್ಮ ಹತ್ರ ಬರ್ತಾ ಇದ್ರು, ಅವ್ರನ್ನ ಒಬ್ರನ್ನ ಕೇಳಿದೆ, ಸೊ ಹೆಂಗೆ ಟ್ರೀಟ್ಮೆಂಟ್ ಅಂತ.
ಹ್ಮ್ ಹ್ಮ್
ಸೊ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ರು.
ಹ್ಮ್
ಜೊತೆ ಜೊತೆಗೆ ನನ್ಗೊಂದು ಗೊತ್ತಾಯ್ತು ಏನಂದ್ರೆ, ಇತ್ತೀಚೆಗೆ ನಿಮ್ಗೇನೋ ಕರ್ನಾಟಕ ವೈದ್ಯರತ್ನ ಅವಾರ್ಡ್ ಸಿಕ್ಕಿದೆ ಅಂತ ಕೇಳ್ಪಟ್ಟೆ ನಾನು.
ಹೌದು. ಹ್ಮ್
ಸೊ ಅದು ಹೆಂಗೆ ಸರ್, ಎಲ್ಲಿ ಯಾವ ರೀತಿ ಅದು?
ನೋಡಿ, ನಮ್ಮ ಸೇವೆಯನ್ನು ಗುರುತಿಸಿ ಕರ್ನಾಟಕ ರಾಜ್ಯ ವೈದ್ಯ ರತ್ನ ಪ್ರಶಸ್ತಿ ನನಗೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ನಮ್ಮ ಇವರು ಸಂತೋಷ್ ಹೆಗ್ಡೆ ಅವರಿದ್ದಾರೆ, ನ್ಯಾಯಮೂರ್ತಿ, ಸುಪ್ರೀಂ ಕೋರ್ಟ್ನ ಜಡ್ಜ್ ಅವರೇ ಕೊಟ್ಟಿರುವಂತದ್ದು.
ನ್ಯಾಯಮೂರ್ತಿ ಸಂತೋಷ್ ಜಡ್ಜ್. ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗೆ ನಾವು ಎಲೆಮರೆ ಕಾಯಿ ಕಾಯಿ ಅಂತಿರುವ ನಮ್ಮನ್ನು ಗುರುತಿಸಿ ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದ ಅರ್ಪಿಸ್ತೇನೆ.
ಓಕೆ ಓಕೆ ಓಕೆ
ರಾಜ್ಯ ಮಟ್ಟದ ಪ್ರಶಸ್ತಿ ಸಿಕ್ಕಿದೆ. ಯಾಕಂದ್ರೆ ನಮ್ಮ ಈ ಸೇವೆಯನ್ನು ಗುರುತಿಸಿದ್ದಾರೆ, ಅದೇ ನಮಗೆ ಒಂದು ಸಂತೋಷ.
ಹ್ಮ್ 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 ಸಂತೋಷ. ಓಕೆ.
ಈಗ ನೋಡಿ, ನಿಮ್ಮ ಕಣ್ಣ ಮುಂದೆನೆ ಎಷ್ಟು ಇವರು ಪೇಷಂಟ್ ಬಂದ್ರು ನೋಡಿ.
ಹ್ಮ್
ಈಗ ಬಂದವರಿಗೆ ಡಿಸ್ಕ್ ಸಮಸ್ಯೆ, ತುಂಬಾ ಔಷಧಿ ಮಾಡಿದ್ರು, ಎಲ್ಲೂ ಗುಣವಾಗಿಲ್ಲ.
ಹೌದು. ಓಕೆ ಓಕೆ
ಬಟ್ ನನ್ನ ಒಂದು ಹದಿನೈದು ದಿನದಲ್ಲೇ ಅವರು ಗುಣ ಆಗ್ತಾ ಬಂದ್ರು.
ಹ್ಮ್ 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 ಸೊ ಅಂದ್ರೆ ನೀವು ಜಸ್ಟ್ ಏನಂದ್ರೆ ಅವರಿಗೆ ಅದೇನು ಇಂತಿಷ್ಟು ಟೈಮು ಪೀರಿಯಡ್ ಅಂತ ಇರುತ್ತೆ.
ಹೌದು, ಆಯುರ್ವೇದಿಕ್ ಔಷಧಿ ಮೂರು ತಿಂಗಳವರೆಗೆ ಮಾಡಿದ್ರೆ ಉತ್ತಮ.
ಸೊ ಅದಕ್ಕಿಂತ ಹ್ಮ್ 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 ಹ್ಮ್
ಮತ್ತೆ ನಮ್ಮಲ್ಲಿ ನಾವು ಕೊಡೋದು ಸ್ಟಿರಾಯ್ಡು, ಇಂಗ್ಲಿಷ್ ಯಾವುದೇ ಔಷಧಿ ಅಲ್ಲ.
pure.
ನಾಟಿ ಗುಳಿಗೆ, ಕೈಯಲ್ಲಿ ಮಾಡಿದಂತ ಗುಳಿಗೆ ನಾವು ಕೊಡ್ತಾ ಇದ್ದೇವೆ,
Okay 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 pure ಏನಂದ್ರೆ ನೀವೇ ರೆಡಿ ಮಾಡಿ ಏನಂದ್ರೆ ಅವ್ರಿಗೆ.
ರೆಡಿ ಮಾಡಿ ಕೊಡ್ತಾ ಇದ್ದೇವೆ.
ಹ್ಮ್ ಓಕೆ ಓಕೆ
ನಮ್ಮ ತಂದೆಯವರು ರೆಡಿ ಮಾಡಿದಂತಹ ಮಾತ್ರೆ, ಕಷಾಯ, ಎಣ್ಣೆ ಅದನ್ನೇ ಕೊಡ್ತಾ ಇದ್ದೇವೆ.
ಹ್ಮ್ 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 ಓಕೆ. ನಿಮ್ಮ ಹತ್ರ ಯಾವೆಲ್ಲ ಕಾಯಿಲೆಗೆ ಏನಂದ್ರೆ ಔಷಧಿ ಕೊಡ್ತೀರಿ ಸರ್? ಯಾವ್ದೆಲ್ಲ ಕಾಯಿಲೆ?
ಪ್ರಮುಖವಾಗಿ ನಾವು ಕೊಡುವಂತಹ ಕಾಯಿಲೆ ಸಂಧಿವಾತ ಅಂತಾರೆ.
ಹ್ಮ್
ಎಲ್ಲೆಲ್ಲಿ ಜಾಯಿಂಟ್ಸ್ ಇದೆ ಅಲ್ಲೆಲ್ಲ ನೋವು ಸ್ಟಾರ್ಟ್ ಆಗ್ತಾ ಬರುತ್ತೆ.
ನೋವು ಸ್ಟಾರ್ಟ್ ಆಗ್ತಾ ಬರುತ್ತೆ.
ಆ ಸಂಧಿವಾತ ಕಾಯಿಲೆಗೆ ಔಷಧಿ ಕೊಡ್ತೇವೆ.
ಹ್ಮ್
ಮತ್ತೆ ಡಿಸ್ಕ್ ಸಮಸ್ಯೆಗೆ ಔಷಧಿ ಕೊಡ್ತಾ ಇದ್ದೇವೆ.
ಹ್ಮ್
ಪ್ಲಸ್ ಇನ್ಫರ್ಟಿಲಿಟಿಗೆ ಔಷಧಿ ಕೊಡ್ತಾ ಇದ್ದೇವೆ.
ಬಂಜೆತನಕ್ಕೆ.
ಹೌದು, ಅದು ನಾಟಿ ನಮ್ದು ಗಿಡಮೂಲಿಕಾ ಸಸಿಯಿಂದ ಕೊಡುವಂತ ಔಷಧಿ ಅದು.
ಓಕೆ ಓಕೆ.
ಪ್ಲಸ್ ಇದಕ್ಕೆ ಶುಗರ್ಗೆ ಕೊಡ್ತೇವೆ, ಮಧುಮೇಹಕ್ಕೆ, ಬಿ ಪಿಗೆ ಕೊಡ್ತಾ ಇದ್ದೇವೆ
ಮಧುಮೇಹಕ್ಕೆ. ಓಕೆ. ಹಾ ಹಾ ಅಂದ್ರೆ ಪ್ರತಿ ಎಲ್ಲಾ ಕಾಯಿಲೆಗೂ ಏನಂದ್ರೆ ನಿಮ್ಮ ಹತ್ರ ಔಷಧಿ ಇದೆ.
ಔಷಧಿ ಇದೆ.
ಸೊ ಅದ್ ಹಾ
ನಾ ನಾವು ಯಾವುದೇ ಕಾಯಿಲೆ ಅದನ್ನು ಪರಿಗಣಿಸಿ ಅದರ ಮೇಲೆ ನಾವು ಔಷಧಿ ರೆಡಿ ಮಾಡಿ ಕಳಿಸ್ತೇವೆ.
ಹ್ಮ್ ಓಕೆ
ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ರೂ ನಾವು ಔಷಧಿ ಕಳಿಸ್ತಾ ಇದ್ದೇವೆ.
ಓಕೆ. ಬಟ್ ಈಗ ನೀವು ಎಲ್ಲ ಕಾಯಿಲೆಗಳು ಹೇಳಿದ್ರಿ. ನಮ್ಮ ಇವತ್ತಿನ ದಿನ ಹೆಂಗಾಗಿದೆ ಅಂದ್ರೆ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಏನಂದ್ರೆ ಗ್ಯಾಸ್ಟ್ರಿಕ್ ಇಲ್ಲದೆ ಇರುವಂತ ಮನೆನೇ ಇಲ್ಲ.
ಹೌದು
ಸೊ ನನಗೆ ಆ ರೀತಿ ಏನಂದ್ರೆ ಫುಡ್ ತಿನ್ನಕ್ಕಾಗಲ್ಲ, ಈ ರೀತಿ ಫುಡ್ ತಿನ್ನಕ್ಕಾಗಲ್ಲ, ನನಗೇನಂದ್ರೆ ಎದೆ ಹಿಡ್ಕೊಳ್ಳುತ್ತೆ, ಹೊಟ್ಟೆ ಹಿಡ್ಕೊಳ್ಳುತ್ತೆ, ಡೈಜೆಸ್ಟಿವ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಜನ ಕಂಪ್ಲೇಂಟು, ಸುಮಾರು ಮನೆ ಮದ್ದುಗಳು ಮಾಡ್ಕೊಂತಾರೆ.
ಹೌದು ಹೌದು.
ಸೊ ಅದಕ್ಕೆ ನಿಮ್ಮ ಹತ್ರ ಏನಾದ್ರೂ ಔಷಧಿ ಇಲ್ಲ?
ನೋಡಿ, ಅದಕ್ಕಾಗಿ ಪ್ರತ್ಯೇಕವಾಗಿ ನಾವು ತಯಾರಿಸಿದಂತಹ Mane Maddu ಕಷಾಯ ನಮ್ಮಲ್ಲಿ ರೆಡಿ ಸಿಗತ್ತೆ.
ಓಕೆ
ನೋಡಿ, ಅದು ಈ ತರ ಅರ್ಧ ಲೀಟರ್ ಬಾಟ್ಲಿಯಲ್ಲಿ ಬರುತ್ತೆ.
ಓಕೆ ಓಕೆ
ಇದು ಇದು ನಮ್ಮ ಮುತ್ತಾತನ ಕಾಲದಿಂದಂತ ಸುಮಾರು ಅರವತ್ತ ಮೂರು ಗಿಡಮೂಲಿಕೆಗಳಿಗೆ ಹಾಕಿ ಮಾಡಿದಂತಹ ಕಷಾಯ ಇದು.
ಹ್ಮ್ ಇದು ಬರೀ ಏನಂದ್ರೆ ಸ್ಪೆಷಲ್ ಗ್ಯಾಸ್ಟ್ರಿಕ್.
ಗ್ಯಾಸ್ಟ್ರಿಕ್ಕು, ಪಿತ್ತ, ವಾಯು, ಹೊಟ್ಟೆಯಲ್ಲಿ ಏನೋ ಕೆಟ್ಟ ಅಂಶ ಇದ್ರೂ ಹೊರಗಡೆ ತೆಗ್ದಾಕತ್ತೆ.
ಓಕೆ. ಹ್ಮ್ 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 ಹ್ಮ್
ಒಂದೇ ದಿನಕ್ಕೆ ನಿಮ್ಗೆ ಪರಿಣಾಮ ಬರುತ್ತೆ, ಒನ್ ಡೇಗೆನೆ.
ಒನ್ ಡೇಗೆ? Okay, within twenty four hours ಅಲ್ಲೇ.
Within twenty four hours ಅಲ್ಲಿ ನಿಮ್ಮ ಹೊಟ್ಟೆಯಲ್ಲಿದ್ದಂತಹ ಕಲ್ಮಶ ಎಲ್ಲ ಹೊರಗಡೆ ಹೋಗತ್ತೆ.
ಓಕೆ ಓಕೆ ಇದರ ಹೆಸರೇನು ಸರ್?
ಇದರಲ್ಲಿ ಇದು ಅಮೃತ, ದಿವ್ಯ ಅಮೃತ ಸಂಜೀವಿನಿ ಕಷಾಯ ಅಂತೇಳಿ.
ದಿವ್ಯ ಅಮೃತ ಸಂಜೀವಿನಿ ಕಷಾಯ.
ಹಾ, ಇದು ಅಮೃತಕ್ಕೆ ಸಮಾನವಾಗಿದೆ.
ಓಕೆ. ಹ್ಮ್ ಹ್ಮ್ ಓಕೆ.
ಇದು ಒಂದು ಕಷಾಯ ನಿಮ್ಮ ಮನೆಯಲ್ಲಿದ್ರೆ ಒಬ್ಬ ಡಾಕ್ಟರ್ ಮನೆಯಲ್ಲಿದ್ದಂಗೆ.
ಓ, ಅಂದ್ರೆ ಯಾವುದೇ ಇದಕ್ಕೆ ಏನಂದ್ರೆ ಬೇಡವೇ ಬೇಡ, ವೈದ್ಯರೇ ಬೇಡ, ಇದೊಂದಿದ್ರೆ ಸಾಕು ನಮ್ಮ ಹತ್ರ.
ವೈದ್ಯರೇ ಬೇಡ, ಸಾಕು.
ಹ್ಮ್ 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 ಓಕೆ ಓಕೆ
ಗ್ಯಾಸ್ಟ್ರಿಕ್ ಬರಲಿ, ಪಿತ್ತ ಬರಲಿ, ವಾಯು ಬರಲಿ, ಹೀಟ್ ಬರಲಿ, ಮೋಷನ್ ಗಟ್ಟಿ ಇರಲಿ, ಅಜೀರ್ಣ ಇರಲಿ, ಮೋ ಇವತ್ತು ರಾತ್ರಿ ಕುಡಿದ್ರೆ ನಾಳೆ ಬೆಳಿಗ್ಗೆನೆ ಮೋಷನ್ ಅಲ್ಲಿ ಎಲ್ಲ ಹೊಟ್ಟೆಯಲ್ಲಿರುವ ಕೆಟ್ಟ ಅಂಶ ಎಲ್ಲ ಹೋಗತ್ತೆ.
ಹಾ ಓ, ಅಷ್ಟು ಚೆನ್ನಾಗೈತೆ ಸರ್ ಇದ್ರ ರಿಸಲ್ಟು.
ಹೋಗ್ಲಿಲ್ಲ ಅಂದ್ರೆ ನಾವು ರಿಟರ್ನ್ ಪಾಲಿಸಿ ಅವರಿಗೆ ಡಬಲ್ ಹಣ ಕೊಡ್ತೇವೆ.
ಹೌದಾ?
ಹೌದು, ಚಾಲೆಂಜ್ ಹಾಕಿ ನಾವು ಇದು ಔಷಧಿನ ನಾವು ಕೊಡ್ತೇವೆ.
ಒಂದ್ ವೇಳೆ ಏನಂದ್ರೆ ಓ ಅಂದ್ರೆ ಇದು ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ನೀವು ಹಂಡ್ರೆಡ್ ರಿಟರ್ನ್ ಇದು ಮಾಡ್ಕೊಂತೀರಿ.
ಹೌದು, ರೀಫಂಡ್ ಮಾಡ್ತೇವೆ ನಾವು.
ಓ ಒಳ್ಳೆ ಇದು.
ಅಂದ್ರೆ ಇದು ನಾವೇ ಮಾಡಿರೋದ್ರಿಂದ ಇದರ ಬಗ್ಗೆ ನಮ್ಗೆ ಅಷ್ಟೇ ವಿಶ್ವಾಸ ಇದೆ, ನಂಬಿಕೆ ಇದೆ.
ಹಾ ಓ ಓಕೆ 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 ನಿಮಗೆ ಗೊತ್ತು.
ಅದೇನ್ ಕೆಲಸ ಮಾಡತ್ತೆ ಅಂತ ನಮ್ಗೆ ಗೊತ್ತು.
ಹ್ಮ್ ಹ್ಮ್ ಸೊ ಇದು ಈಗ ಇಲ್ಲಿವರೆಗೂ ಎಷ್ಟು ಸೇಲ್ ಮಾಡಿದ್ದೀರಿ ಸರ್, ಕೊಟ್ಟಿದ್ದೀರಾ?
ಹಾಗಾಗಿ ಧೈರ್ಯದಿಂದ ನಾವು ಹೇಳ್ತೇವೆ. ಇದು ಸಾವಿರ ಲಕ್ಷ ಕಟ್ಟಲೆ ಬಾಟ್ಲಿ ನಾವು ಕೊಟ್ಟಿದ್ದೇವೆ.
ಓ, ರಿಸಲ್ಟ್ ಹೆಂಗಿದೆ ಸರ್ ಅವ್ರದ್ದು ರಿವ್ಯೂ?
ರಿಸಲ್ಟ್ ಪಕ್ಕಾ ಇದೆ.
ಓಕೆ
ಚಾಲೆಂಜ್ ಹಾಕಿ ಔಷಧಿ ನಾವು ಇದನ್ನು ಕೊಡ್ತೇವೆ.
ಓಕೆ ಓಕೆ ಹಾ ಹಾ ಓಕೆ
ಹೊಟ್ಟೆಯುಬ್ಬರ, ಮೂಲವ್ಯಾಧಿ, ಶುಗರು, ಅಂದ್ರೆ ಅದು ಔಷಧಿ ತುಂಬಾ ಕಹಿ ಇದೆ.
ಕೈ ಇರುತ್ತೆ. ಹ್ಮ್ ಹ್ಮ್
ಹಾ, ಹಾಗಾಗಿ ಶುಗರಿಗೂ ಬೆನಿಫಿಟ್ ಆಗತ್ತೆ.
ಓಹೋ
ಶರೀರದಲ್ಲಿರುವಂತಹ ಡಿಟಾಕ್ಸೈಸೇಷನ್ ಆಗತ್ತೆ.
ಓಕೆ
ನಮ್ಮ ಬಾಡಿಯಲ್ಲಿ ಏನು ಕೆಟ್ಟ ಅಂಶ ಇದೆ ಅದನ್ನೆಲ್ಲ ತೆಗೆದು ಹೊರಗಡೆ ಆಗತ್ತೆ.
ಹಾ ಸೊ ಅಂದ್ರೆ ಅಸಿಡಿಟಿ ಆಗಿರ್ಬೋದು, ಇಂಡೈಜೆಷನ್ ಆಗಿರ್ಬೋದು, ಕಾನ್ಸ್ಟಿಪೇಷನ್ ಆಗಿರ್ಬೋದು, ಲಿವರ್ ಏನಂದ್ರೆ ಡಿಸಾರ್ಡರ್, ಫ್ಯಾಟಿ ಲಿವರು, ಆಮೇಲೆ ಮಧುಮೇಹ, ಬಿ ಪಿ, ಅಂದ್ರೆ ಬಾಡಿ ಡಿಟಾಕ್ಸ್ ಎಲ್ಲವೂ ಏನಂದ್ರೆ ಇದೊಂದೇ ಔಷಧಿಯಲ್ಲಿದೆ.
ಲಿವರ್ ಫಂಕ್ಷನ್, ಫ್ಯಾಟಿ ಲಿವರ್ ಎಲ್ಲದ. ಹಾ, ಅದಕ್ಕೇನೆ ದಿವ್ಯಾಮೃತ ಅಂತ ನಾವು ಹೆಸರಿಟ್ಟಿರೋದು.
ಓಹೋ ಹೋ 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 ಸರ್, ಇದು ಎಷ್ಟು ಎಮ್ ಎಲ್ ಸರ್ ಇದು ಈ ಔಷಧಿ?
ಇದು ಅರ್ಧ ಲೀಟರ್ ಬರುತ್ತೆ.
ಅರ್ಧ ಲೀಟರು.
ಅರ್ಧ ಅರವತ್ಮೂರು ಗಿಡಮೂಲಿಕೆಗಳಿಂದ ತಯಾರಿಸಲ್ಪಟ್ಟ ಔಷಧಿ ಅದು.
ಓ, ಅರವತ್ಮೂರು ಗಿಡ ಮೂಲಿಕೆ ಹಾಕಿ ರೆಡಿ ಮಾಡಿದ್ದೀರಿ.
ಅರವತ್ಮೂರು ರೆಡಿ ಮಾಡಿರುವಂತಹ ಔಷಧಿ.
ಓಕೆ ಓಕೆ ಸೊ ಈ ಒಂದು ಏನು ಅರ್ಧ ಲೀಟರ್ ಇದು ಎಷ್ಟು ದಿನ ಹೋಗ್ಬೋದು ಸರ್?
ಇದು ಹತ್ತು ದಿನ ಬರುತ್ತೆ,
ಹತ್ತು ದಿನದಲ್ಲಿ ನಾವು ಇದು ಮುಗಿಸ್ಬೇಕು ಕುಡ್ದು.
ಮುಗಿಸ್ಬೇಕು.
ಓಕೆ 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 ಹಾ, ಇದು ಸೈಡ್ ಇಫೆಕ್ಟ್ ಆದ್ರೆ ಕೆಲವೊಬ್ರಿಗೆ ಏನಂದ್ರೆ ಈ ಅಲರ್ಜಿಕ್ ಅಂತ ಇರುತ್ತಲ್ಲ, ಸೊ ಅಂತವರಿಗೆ ಏನಾದ್ರೂ ಇದ್ದು ಬ್ಯಾಡ್ ರಿಯಾಕ್ಷನ್ ಏನಾದ್ರೂ ಆಗತ್ತಾ?
ಕೆಲವರಿಗೆ ಎದೆ ಉರಿ ಬರುತ್ತೆ. ಹೌದು, ಇಲ್ಲ, ಇದರಲ್ಲಿ ರಿಯಾಕ್ಷನ್ ಅಂತ ಆಗೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಗಿಡಮೂಲಿಕೆಗಳಿಂದ ರಿಯಾಕ್ಷನ್ ಅವರಿಗೆ ಹಾಕು ಆಗುವುದಿಲ್ಲ, ಗೊತ್ತಾಯ್ತಾ?
ಹ್ಮ್ ಓಕೆ
ಇದ್ರಲ್ಲಿ ನಮ್ಮ ಬಾಡಿಯಲ್ಲಿರುವಂತ ಕೆಟ್ಟ ಅಂಶ ಎಲ್ಲ ಹೊರಗಡೆ ಹೋಗತ್ತೆ.
ಓಕೆ
ಕೆಲವರಿಗೆ ತಿಂದಾಗ ಹುಳಿ ತೇಗು ಬರುತ್ತೆ, ಅದಕ್ಕೂ ಒಳ್ಳೇದು.
ಹಾ ಹಾ ಹಾ
ಹೊಟ್ಟೆಯಲ್ಲಿ ಉಬ್ಬರಿಸುತ್ತೆ, ಹೊಟ್ಟೆ ಉಬ್ಬರಿಸುತ್ತೆ ತಿಂದಾಗ, ಅದೆಲ್ಲ ಮೋಷನ್ ಅಲ್ಲಿ ಕೆಟ್ಟ ಅಂಶ ಎಲ್ಲ ಹೋಗತ್ತೆ.
ಓಕೆ okay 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 sir, ಇದು ಈ ಏನು ಅರ್ಧ ಲೀಟರ್ ಇರುವಂತದ್ದು ಇದದ್ದು ಬೆಲೆ ಎಷ್ಟು?
ನಿಮ್ಮ ಪ್ರೇಕ್ಷಕರಿಗೋಸ್ಕರ ನಿಮ್ಮ ಕರ್ನಾಟಕದಿಂದ ಯಾವುದೇ ಪ್ರದೇಶದಿಂದ ಕರೆ ಮಾಡಿದರು ಕೂಡ ನಾವು ಅವರಿಗೆ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕೊಡ್ತಾ ಇದ್ದೇವೆ.
ಹಾ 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 ಓ, ಏಟ್ ನೈಂಟಿ ನೈನ್ಗೆ.
ಏಟ್ ನೈಂಟಿ ನೈನ್ಗೆ
ಓಕೆ, ಅಂದ್ರೆ ಅವರಿಗೆ ಕೂರಿಯರ್ ಮಾಡ್ತೀರಾ ನೀವು?
ಕೊರಿಯರ್ ಮಾಡ್ತೇವೆ ನಾವು.
ಓಕೆ ಓಕೆ
ಯಾವುದೇ ಮೂಲೆಯಲ್ಲಿದ್ರು ಕೊರಿಯರ್ ಮಾಡ್ತೇವೆ. ಬಟ್ ಇದ್ರಲ್ಲಿ ರಿಸಲ್ಟ್ ಸಿಕ್ಕಿಲ್ಲ ಅಂದ್ರೆ ಅದರ ದ್ವಿಗುಣ ಹಣವನ್ನು ನಾವು ವಾಪಸ್ ಕೊಡ್ತೇವೆ.
ಹ್ಮ್ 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 ಡಬ್ಬಲ್ ನೀವು ಅವ್ರಿಗೆ ರಿಟರ್ನ್ ಮಾಡ್ತೀರಿ.
ಓ, hundred percent.
Okay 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 so ನೋಡಿ ವೀಕ್ಷಕರೇ, ಇದು ಏನಂದ್ರೆ ದಿವ್ಯಾಮೃತ ಏನಂದ್ರೆ ಸಂಜೀವಿನಿ ಆಯಿಲ್ ಸರ್ ಹೇಳುವಂಥದ್ದು.
ಇದ್ರದ್ದು ಬೆಲೆ ಬಂದ್ಬಿಟ್ಟು ಏನಂದ್ರೆ eight ninety nine. Over all ಏನಂದ್ರೆ ಕರ್ನಾಟಕ ನೀವು ಯಾವುದೇ ಜಿಲ್ಲೆಯಿಂದ ಕಾಲ್ ಮಾಡಿ, ಆಸಿಡಿಟಿ ಆಗಿರ್ಬೋದು, ಇಂಡೈಜೆಷನ್ ಆಗಿರ್ಬೋದು, ಆಮೇಲೆ ಬ್ಲೋಟಿಂಗ್ ಆಗಿರ್ಬೋದು, ಗರ್ಡು, ಬಿ ಪಿ, ಡಯಾಬಿಟಿಸು, ಕಾನ್ಸ್ಟಿಪೇಷನ್, ಎಲ್ಲಾ ಕಾಯಿಲೆಗಳಿಗೆ ಏನಂದ್ರೆ ದಿವ್ಯ ಅಮೃತ ಔಷಧಿ. ಅದಕ್ಕೆ ಇದ್ರ ಹೆಸರು ಏನಂದ್ರೆ ದಿವ್ಯ ಅಮೃತ ಔಷಧಿ ಅಂತ ಇಟ್ಟಿದ್ದಾರೆ. ಸೊ ಇದ್ರ ಬೆಲೆ ಬಂದ್ಬಿಟ್ಟು ಏನಂದ್ರೆ ಏಟ್ ನೈಂಟಿ ನೈನ್. ಒಂದು ವೇಳೆ ಈ ಔಷಧಿಯನ್ನ ಹತ್ತು ದಿನದ ಒಳಗಡೆ ಏನಂದ್ರೆ ನಿಮ್ಗೆ ರಿಸಲ್ಟ್ ಬರ್ಲಿಲ್ಲ, ಆಕ್ಚುಲಿ ಸರ್ ಹೇಳ್ತಿರುವಂತದ್ದು ವಿತ್ ಇನ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲೇ. ಇವಾಗ ನೀವು ಇವತ್ತು ಔಷಧಿ ತಗೊಂಡ್ರೆ ನಾಳೆ ಏನಂದ್ರೆ ನಿಮ್ಗೆ ಈ ಟೈಮ್ ಬರೋತ್ತಷ್ಟಿಗೆ ಏನಂದ್ರೆ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದಾರೆ. ಸೊ ಬಟ್ ಇದ್ರದ್ದು ಡ್ಯೂರೇಷನ್ ಬಂದ್ಬಿಟ್ಟು ಏನಂದ್ರೆ ಹತ್ತು ದಿನ ಈ ಔಷಧಿ ಯೂಸ್ ಮಾಡುವಂಥದ್ದು. ಒಂದು ವೇಳೆ ನಿಮ್ಗೆ ಅದರಿಂದ ಏನಾದ್ರೂ ಮುಕ್ತಿ ಸಿಕ್ಕಿಲ್ಲ ಅಂದ್ರೆ ನೀವು ಕೊಟ್ಟಿರುವಂತ ಹಣವನ್ನ ಡಬ್ಬಲ್ ಏನಂದ್ರೆ ನಿಮ್ಗೆ ರಿಟರ್ನ್ ಮಾಡ್ತಾರಂತೆ ಸರ್. ಜೊತೆಗೆ ಏನಂದ್ರೆ ಕೂರಿಯರ್ ಪಾಲಿಸಿನೂ ಇದೆ. ಸರ್ ಚೆನ್ನಾಗಿದೆ ಇದು ಔಷಧ.
ಚೆನ್ನಾಗಿದೆ. ಮತ್ತು ಕೆಲವರು ಕುಡಿತಕ್ಕೆ ಒಳಗಾಗಿರ್ತಾರೆ, ಅವರ ಲಿವರ್ ಫಂಕ್ಷನ್ ಕಮ್ಮಿ ಆಗ್ತಾ ಬರುತ್ತೆ, ಫ್ಯಾಟಿ ಲಿವರ್ ಮತ್ತು ಇಂಡೈಜೆಷನ್ ಬರುತ್ತೆ, ಸ್ಮೋಕಿಂಗ್ ಮಾಡ್ತಾರೆ, ಅವರಿಂದಲೂ ಶರೀರದ ಒಳಗಡೆ ಲಿವರ್ಗೆ ತೊಂದರೆ ಆಗ್ತಾ ಇರುತ್ತೆ.
ಫ್ಯಾಟಿ ಲಿವರು. ಹ್ಮ್ ಹೌದು.
ಅದೆಲ್ಲ ಲಿವರ್ ಅನ್ನು ಡಿಟಾಕ್ಸೈಸೇಷನ್ ಮಾಡುತ್ತೆ, ಶುದ್ಧೀಕರಣ ಮಾಡ ಮಾಡುತ್ತೆ.
ಓ ಅಂದ್ರೆ ಫುಲ್ ಡಿಟಾಕ್ಸಿಫೈ ಶುದ್ಧೀಕರಣ ಮಾಡುತ್ತೆ. Okay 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 sir, ಇದು ಈ ಎಣ್ಣೆ ನೋಡಿ ಗ್ಯಾಸ್ಟ್ರಿಕ್ ಇದಕ್ಕೆ ಒಳ್ಳೆ ಪ್ರಿಪ್ರೇಷನ್ ಮಾಡಿದ್ದೀರಿ. ಈ ಪ್ರಾಡಕ್ಟ್ ಬಿಟ್ಟು ಏನಂದ್ರೆ ಮತ್ತೆ ಇನ್ನಿತರ ಬೇರೆ ಏನು ಕಾಯಿಲೆಗಳಿಗೆ ಏನಾದ್ರೆ ಔಷಧಿ ಅಥವಾ ಮನೆ ಮದ್ದು ನಿಮ್ಮ ಹತ್ರ ಸಿಗುತ್ತೆ?
ನೋಡಿ, ಇದೊಂದು ಔಷಧಿ ನಾವು ವಂಶ ಪಾರಂಪರೆಯಿಂದ ಬಂದಿರುವಂತಹ ಬೆಳ್ಳುಳ್ಳಿ ಎಣ್ಣೆ ಇದು. ಇದು ಆಲ್ಮೋಸ್ಟ್ ಎಲ್ಲಾ ಯಾತ್ರಾರ್ಥಿಗಳು ಉಪಯೋಗಿಸುವಂತ ಎಣ್ಣೆ. ತಲೆನೋವು, ಹಲ್ಲು ನೋವು ಎಲ್ಲ ಧರ್ಮಸ್ಥಳದಲ್ಲಿ ಸಿಗತ್ತೆ, ಸುಬ್ರಹ್ಮಣ್ಯದಲ್ಲಿ ಸಿಗತ್ತೆ, ಹೊರನಾಡಲ್ಲಿ ಸಿಗತ್ತೆ.
Okay okay ಓಕೆ
ಈಗ ನೋಡಿ ಅಂತ ಪ್ರೇಕ್ಷಕರು ಎಲ್ಲ ಅದನ್ನು ಯೂಸ್ ಮಾಡೇ ಇರ್ತಾರೆ.
ಓಕೆ ಬೆಳ್ಳುಳ್ಳಿ ಎಣ್ಣೆ.
ಬೆಳ್ಳುಳ್ಳಿ ಎಣ್ಣೆ, ಭರತಾಂಜನ ಅಂತ ಅದರ ಹೆಸರು.
ಓಕೆ ಓಕೆ ಓಕೆ
ತುಂಬಾ ಸ್ಟ್ರಾಂಗ್ ಇದೆ ಅದು. ತಲೆನೋವು ಒಂದು ಸೆಕೆಂಡ್ ಅಲ್ಲಿ ನಿಲ್ಲತ್ತೆ ಅದು.
ಹೌದಾ?
ಹಣೆಗೆ ಹಚ್ಚಿ ಸೇದ್ಬೇಕು, ಚೆನ್ನಾಗಿ ಹಚ್ಚಿ ಸ್ಮೆಲ್ ತಗೊಳ್ಳಿ ಮೆಲ್ಲ.
ಓಕೆ ಓಕೆ ಓ ಹೌದು ಸರ್, ನಿಜವಾಗ್ಲೂ ಸ್ಟ್ರಾಂಗ್ ಇದೆ.
ನೀ ಹೌದು, ನೀಲಗಿರಿ ಬೆಳ್ಳುಳ್ಳಿ ಎಲ್ಲ ಇದೆ.
ಓಕೆ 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 ಓಹೋ ಹೋ ಅಂದ್ರೆ ಈ ತಲೆನೋವು, ಮೈಗ್ರೇನು.
ತಕ್ಷಣ ಉಪಶಮನ ಆಗತ್ತೆ. ಹಾ, ಎಲ್ಲ ಕ್ಷಣ ಮಾತ್ರದಲ್ಲಿ ನಿಲ್ಲತ್ತೆ.
ಓಕೆ ಓಕೆ ಸೊ ಇದು ಕೂಡ ನಿಮ್ಮ own preparation.
Own product
Okay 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 ಅಂದ್ರೆ ತಲೆನೋವಿಗೆ ಏನಾದ್ರೂ ಬೇಕಾದ್ರೆ ನೋಡಿ ವೀಕ್ಷಕರೇ, ಇದ್ರ ಹೆಸರು ಸರ್ ಭರತಾಂಜನ.
ಭರತಾಂಜನ.
ಓಕೆ ನೋಡಿ ವೀಕ್ಷಕರೇ, ಜಾಸ್ತಿ ಮೈಗ್ರೇನು ತಲೆನೋವು ಸಮಸ್ಯೆ ಏನಂದ್ರೆ ನನಗೆ ಸ್ವಲ್ಪ ಸ್ಟ್ರೆಸ್ ಅಂಡ್ ಆಂಗ್ಸೈಟಿ ಆದ್ರೆ ತಲೆನೋವು ಬರುತ್ತೆ ಅನ್ನೋರಿಗೆ ಏನಂದ್ರೆ ಈ ಭರತಾಂಜನ ತೈಲ್ ಸರ್ ಏನಂದ್ರೆ ರೆಡಿ ಮಾಡಿ ಕೊಡ್ತಾರೆ. ಸೊ ಇದು ಕೂಡ ಏನಂದ್ರೆ ನೀವು ಯುಟಿಲೈಸ್ ಮಾಡ್ಬೋದು. ಓಕೆ ಸರ್, ಇದಕ್ ಬಿಟ್ಟು ಮತ್ತೆ ಏನಾದ್ರು
ಆಮೇಲೆ ನೋವಿನ ಎಣ್ಣೆ ಬರುತ್ತೆ ನಮ್ಮಲ್ಲಿ, pain relief oil, ortho care ಅಂತೇಳಿ Care.
pain relief oil. Okay ortho care. So ಅದು ಕೂಡ ನಿಮ್ಮ ಅಂದ್ರೆ ಓವರ್ ಆಲ್ ನೀವು ಇಲ್ಲೆಲ್ಲ ಕೊಡುವಂತದ್ದು ನಿಮ್ಮ ಓನ್ ಪ್ರಿಪ್ರೇಷನ್ ಎಣ್ಣೆಗಳು.
ಓನ್ ಪ್ರಿಪರೇಷನ್ ಎಣ್ಣೆಗಳು. ನಾವು ಅದು ಏನ್ ಕೆಲಸ ಮಾಡತ್ತೆ ಅಂತ ನಮ್ಗೆ ಗೊತ್ತಿರತ್ತೆ. ನಾವು ಮಾಡಿರೋದ್ರಿಂದ ನಮ್ಗೆ ಅದರ ಅನುಭವ ಇರತ್ತೆ.
ಓಕೆ ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾವು ನಿಮ್ಗೆ ಯಾವುದೇ ಕಾಯಿಲೆ ಇದ್ರು ಒಂದು ಫೋನ್ ಮುಖಾಂತರ ಸಂಪರ್ಕಿಸಿ.
ಓಕೆ
ನಾನು ಫೋನಲ್ಲೇ ಮನೆ ಮದ್ದು ಹೇಳ್ತೇನೆ.
ಓಕೆ
ಅದ್ರಲ್ಲಿ ಗುಣ ಆಗ್ಲಿಲ್ಲ ಅಂದ್ರೆ ನಾನು ಇಲ್ಲಿಂದ ಕೊರಿಯರ್ ಮುಖಾಂತರ ಔಷಧಿ ಬೇಕಿದ್ರೆ ಕಳಿಸ್ತೇನೆ.
ಓಕೆ ಅಂದ್ರೆ ನಿಮ್ಗೆ ಕ್ಲಾರಿಫಿಕೇಶನ್ಗೋಸ್ಕರ ಫೋನ್ ಮಾಡಿದ್ರು ನೀವು ಅವ್ರಿಗೆ ಏನಂದ್ರೆ ಕನ್ಸಲ್ಟೇಷನ್ ಕೊಡ್ತೀರಿ?
ಕೊಡ್ತೇನೆ, ಫೋನಲ್ಲಿ ಕನ್ಸಲ್ಟೇಷನ್ ಕೊಡ್ತೇನೆ,
ಓಕೆ. ಇನ್ ಕೇಸ್ ಅವರಿಗೆ ಔಷಧಿ ಬೇಕು, ಮನೆ ಮದ್ದು ಬೇಕು ಎಂದಾದಲ್ಲಿ ನೀವು ಅವರಿಗೆ ಕೊರಿಯರ್ ಕಳಿಸ್ತಾರೆ.
ತಲುಪಿಸ್ತೇನೆ.
ಓಕೆ ಓಕೆ ಸರ್. ಸರ್ ಇದೇನಿದು ಸರ್? ಇದು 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 ಕರ್ಗಾಗಿದೆ, ಇದು ಕೆಂಪಗಾಗಿದೆ, ಇದು ಯಾವ ಗುಳಿಗೆ?
ಇದು ಕೈಯಿಂದ ಮಾಡಿರುವಂತಹ ಗುಳಿಗೆ ಅದು.
ಓ ಇದು ಹಾ ಓಕೆ ಹಾ ಓಕೆ
ಇದು ಯಾವುದೇ ಸಂಧಿವಾತ ಇರಲಿ, ಯಾವುದೇ ನೋವಿರ್ಲಿ, ಯಾವುದೇ ಜಾಯಿಂಟ್ ಪೇನ್ ಇರಲಿ, ಇದರಲ್ಲಿ ಉಪಶಮನ ಕಂಡೇ ಕಾಣುತ್ತೆ.
ಓಕೆ ಓಕೆ ಸೊ ಇದು ಕೂಡ ನಿಮ್ಮ ಓನ್ ಪ್ರಿಪ್ರೇಷನ್?
ಕೆಲವರಿಗೆ ಮಂಡಿ ನೋವು ಓನ್ ಪ್ರಿಪರೇಷನ್, ತಂದೆಯವರು ಮಾಡಿರುವಂತಹ ಮಾತ್ರ ಅದು ಓನ್ ಪ್ರಿಪರೇಷನ್ ಅದು.
ಹಾ ಓಕೆ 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 ಇದ್ರ ಹೆಸರು ಸರ್?
ಮಣ್ ಇದು ಪೇನ್ ಮುಕ್ತ ಅಂತ ಹೇಳಿ, ಪೇನ್ ಮುಕ್ತ.
ಪೇನ್ ಮುಕ್ತ. ಓಕೆ ನೋಡಿ ವೀಕ್ಷಕರೇ, ಪೇನ್ ಮುಕ್ತ ಅಂತ ಏನಂದ್ರೆ ಸರ್ ಒಂದು ಗುಳಿಗೆ ರೀತಿ ಮಾಡಿದ್ದಾರೆ. ಸೊ ಇದು ಒಂದು ಗುಳಿಗೆ ಕೊಟ್ರೆ ಏನಂದ್ರೆ ಅವ್ರಿಗೆ ಪೇನ್ ರಿಲೀಫ್ ಆಗುತ್ತಂತೆ. ಎಂತ ಅದ್ಭುತ ಔಷಧಿ ಇರ್ಬೋದು. ಓಕೆ
ಇದು ಸಂಧಿವಾತ, ಗಂಟು ನೋವು, ಮಂಡಿ ನೋವು, ಸೊಂಟ ನೋವು.
ಹ್ಮ್ ಓಕೆ
ಈಗ ನೋಡಿ, ನಿಮ್ಮ ಕಣ್ಣ ಮುಂದೆನೆ ಒಬ್ರು ಬಂದ್ರು ಡಿಸ್ಕ್ ಸಮಸ್ಯೆ ಅಂತ ಹೇಳಿ, ಅವರಿಗೆ ನಾನು ಇದೇ ಮಾತ್ರೆ ಕೊಟ್ಟದ್ದು ನಿಮ್ಮ ಮುಂದೆನೆ.
ಹೌದು, ಡಿಸ್ಕ್ ಬಲ್ಜು. ಹೌದು ಹೌದು, ನೋಡಿದೆ ನಾನು. ಹೌದು ಹೌದು.
ಹಾಗಾಗಿ ಇದು ಒಳ್ಳೆ ರಿಸಲ್ಟ್ ಇದೆ. ಅದರಲ್ಲಿ ಶಲಾಕಿ ಇದೆ, ಶಲಾಕಿ ಅಂತಾರೆ.
ಓಕೆ ಶಲಾಕಿ.
ಹಾ, ಇದು ಮಂಡಿ ನೋವಿಗೆ ತಯಾರಿಸಲ್ಪಟ್ಟಂತಹ ಮಾತ್ರೆ.
ಓಕೆ ಹಾ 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 ಇದು ಮಂಡಿ ನೋವು ಸೆಪ್ರೇಟು.
ಹೌದು, ಇದನ್ನು ಹ್ಯಾಂಡ್ ಮೇಡೇ ಮಾತ್ರ.
ಓ ಇದು ನೋಡಕ್ಕೆ ಒಂಥರ ಜಾಮೂನ್ ಸ್ವೀಟ್ಸ್ ಇದ್ದಂಗಿದೆ.
ಹೌದು, ಅದನ್ನು ಗುದ್ದಿ ಪುಡಿ ಮಾಡಿ ಜೀರಿಗೆ ಪುಡಿ ಜೊತೆ ಮಿಕ್ಸ್ ಮಾಡಿ ತಗೊಳ್ಬೇಕು.
ಓ ಹೋ ಹೋ ಹೋ
ಎಂತದೇ ಮಂಡಿ ನೋವಿರ್ಲಿ, ಎಂತದೇ ಸಂಧಿವಾತ ಇರ್ಲಿ, ಎಂತದೇ ಆರ್ಥರೈಟಿಸ್ ಇರ್ಲಿ, ಈ ಎರಡು ಮಾತ್ರ ಮತ್ತೊಂದು ಕಷಾಯ ಬರುತ್ತೆ, ಅದು ಮೂರನ್ನು ತಗೋಬೇಕು.
ಓಕೆ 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 ಇದು ನೋಡಿ ವೀಕ್ಷಕರೇ, ಆಕ್ಚುಲಿ ಏನಂದ್ರೆ ಜಾಯಿಂಟ್ ಪೇನು, ಮಂಡಿ ನೋವು, ಏನು ಯಾವುದೇ ಜಾಯಿಂಟ್ ಪೇನ್ ಇದ್ರೆ ಏನಂದ್ರೆ ಇದನ್ನ ಚೆನ್ನಾಗಿ ಏನಂದ್ರೆ ಇದು ಗುಳಿಗೆ ಇದೆ. ಸೊ ಈ ಗುಳಿಗೆ ಏನಂದ್ರೆ ಕುಟ್ಟಿ ಪುಡಿ ಮಾಡಿ ಇದ್ರ ಜೊತೆಗೆ ಏನಂದ್ರೆ ಜೀರಿಗೆ ಜೀರಿಗೆ ಪುಡಿ ಮಿಕ್ಸ್ ಮಾಡಿ ತಗೊಳ್ಬೇಕು.
ಹೌದು ಹೌದು,
ಓಕೆ ಜೊತೆಗೆ ಏನಂದ್ರೆ ಸರ್ ಒಂದು ಕಷಾಯ ಕೊಡ್ತಾರೆ, ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಏನಂದ್ರೆ ಡ್ಯೂರೇಷನ್ ಇರುತ್ತೆ. ಸೊ ಈ ಒಂದು ಮಾತ್ರೆ ಆಮೇಲೆ ಏನಂದ್ರೆ ಆ ಒಂದು ಕಷಾಯ ನೀವು ಏನಂದ್ರೆ ಕಂಟಿನ್ಯೂಸ್ ರೆಗ್ಯುಲರ್ ಆಗಿ ಬಿಟ್ಟು ಬಿಡದೆ ತಗೊಂಡ್ ಬಂದಲ್ಲಿ ಏನಂದ್ರೆ ನಿಮ್ಗೆ ಎಂತದೇ ಇರಲಿ ಆಪರೇಷನ್ ಹೇಳಿದ್ರು ಕೂಡ ಇದರಿಂದ ಕಡಿಮೆ ಆಗುತ್ತೆ ಅಂತ ಹೇಳ್ತಿದ್ದಾರೆ ಸರ್. ಓಕೆ ಓಕೆ ಸರ್, ಇದ್ರ ಹೆಸರು?
ಅದು ಜಾಯಿಂಟ್ ಕೇರ್ ಅಂತ ಹೇಳಿ.
ಇದು ಜಾಯಿಂಟ್ ಕೇರ್.
ಹೌದು,
ಓಕೆ ಓಕೆ ಸೊ ಇದು ಬಂದ್ಬಿಟ್ಟು ಏನಂದ್ರೆ ಪೈನ್ ಮುಕ್ತ, ಇದು ಬಂದ್ಬಿಟ್ಟು ಏನಂದ್ರೆ ಜಾಯಿಂಟ್ ಕೇರು.
ಮತ್ ಜಾಯಿಂಟ್ ಕೇರ್.
ಓಕೆ ಇಲ್ಲಿ ನೋಡಿ ವೀಕ್ಷಕರೇ, ಜಾಯಿಂಟ್ ಕೇರು ಮತ್ತೆ ಪೇನ್ ಮುಕ್ತ ಮಾತ್ರೆಗಳು ಸರ್. ಇದು ಕೂಡ ಏನಂದ್ರೆ ಸರ್ ಓನ್ ಪ್ರಿಪ್ರೇಷನ್. ಸೊ ನಿಮ್ಗೆ ಏನಾದ್ರೂ ಜಾಯಿಂಟ್ ಪೇನ್ ಸಮಸ್ಯೆ ಇದ್ರೆ ಸರ್ ನಂಬರ್ಗೆ ಏನಂದ್ರೆ ಕಾಂಟ್ಯಾಕ್ಟ್ ಮಾಡಬಹುದು, ನಿಮ್ಗೆ ಆನ್ಲೈನ್ ಕನ್ಸಲ್ಟೇಷನ್ ಕೊಡ್ತಾರೆ. ಮನೆ ಮದ್ದು ಔಷಧಿ ಏನಾದ್ರೂ ಬೇಕಾದ್ರೆ ಕೊರಿಯರ್ ಮಾಡುವಂತ ವ್ಯವಸ್ಥೆ ಕೂಡ ಸರ್ ಹತ್ರ ಇದೆ. ಓಕೆ
ಮತ್ತೆ ಕೆಲವು ವಿಶೇಷವಾಗಿ ನರ ದೌರ್ಬಲ್ಯದಿಂದ ಯುವಕರು ನೊಂದಿರ್ತಾರೆ.
ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ ಸರ್, ಅದು ಲೈಂಗಿಕ ಆಸಕ್ತಿ ಕಡಿಮೆ ಆಗ್ತಾ ಇದೆ, ನಿಮಿರುಕೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು.
ಹೌದು ಹೌದು ಹೌದು.
ಸೊ ಅದಕ್ಕೆ ಏನಾದ್ರೂ ವಿಶೇಷತೆ ನಿಮ್ಮಲ್ಲಿ?
ಅದಕ್ಕಾಗಿ ನೋಡಿ, ನಾವು ಅಶ್ವಗಂಧ ಚೂರ್ಣದ ಜೊತೆ ಕೆಲವು ಗಿಡಮೂಲಿಕೆಗಳಿಂದ ನಿಮ್ದು ತಂಗುವ ಭಸ್ಮ ಅಂತಾರೆ ಅದಕ್ಕೆ.
ಹ್ಮ್. ತಂಗುವ ಭಸ್ಮ.
ಹೌದು, ಅದು ಆಯುರ್ವೇದಿಕ್ ಅಲ್ಲಿ ಸಿಗತ್ತೆ.
ಓಕೆ. ಹ್ಮ್.
ಪ್ಲಸ್ ಶಿಲಾಜಿತ್ ಅಂತ ಹೇಳಿ ಬರುತ್ತೆ.
ಶಿಲಾಜಿತ. ಹ್ಮ್.
ಈಗೆಲ್ಲ ಬರೋದು ಡೂಪ್ಲಿಕೇಟ್. ನಮ್ಮಲ್ಲಿ ನಿಮ್ದು ಹಿಮಾಲಯದಿಂದ ಒಬ್ರು ಇವರು, ಹೌದು, ಅವ್ರು ಒರಿಜಿನಲ್ ಕಳಿಸ್ತಾರೆ, ಅಲ್ಲಿಂದ ಡೈರೆಕ್ಟ್ ಬರುತ್ತೆ.
ಹಿಮಾಲಯದಿಂದ. ಹ್ಮ್ ಹ್ಮ್. ಅಲ್ಲಿಂದ. ಓಕೆ. ಹೌದು, ಮಾರ್ಕೆಟ್ ಅಲ್ಲಿ ಇತ್ತೀಚೆಗೆ ಏನಂದ್ರೆ ಸಿಕ್ಕಾಪಟ್ಟೆ ಇದಾಗ್ತಿದೆ.
ಸಿಕ್ಕಾಪಟ್ಟೆ ನಕಲಿ ಪ್ರಾಡಕ್ಟ್ ಬರ್ತಾ ಇದೆ.
ಹೌದು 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 ಹೌದು. ಬಟ್ ಗೊತ್ತಾಗಲ್ಲ.
ಜನಗಳಿಗೆ ಏನ್ ಗೊತ್ತಾ, ಹೊರಗಡೆ ಲೇಬಲ್ ಶೈನಿಂಗ್ ಆದ್ರೆ ಆ ಹೊರಗಡೆ ಕಾಣ್ಲಿಕ್ಕೆ ಚೆನ್ನಾಗಿರ್ಬೇಕು, ಒಳಗಡೆ ಹೇಗೆ ಇರ್ಲಿ ಜನ ಪರ್ಚೇಸ್ ಮಾಡ್ತಾರೆ.
ಓ ಹೌದು ಹೌದು. ಹ್ಮ್. ಓಕೆ ಓಕೆ ಓಕೆ. ಹ್ಮ್
ಬಟ್ ಆ ಈ ನರ ದೌರ್ಬಲ್ಯಕ್ಕೆ ನಾವು ಅಶ್ವಗಂಧ ಚೂರ್ಣ ಆಮೇಲೆ ಕೆರಡು ಎರಡು ಮೂರು ಗಿಡ ಮೂಲಿಕೆ ಮಿಕ್ಸ್ ಮಾಡಿ ಕೊಡ್ತೇವೆ, ರಿಸಲ್ಟ್ ಪಕ್ಕಾ ಬರುತ್ತೆ.
ಹ್ಮ್. ಓಕೆ okay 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 okay. So ಅದು
ಆಮೇಲೆ ಶುಗರ್ ಇರೋರಿಗೆ ಈಗ ಸಾಮಾನ್ಯವಾಗಿ ನರ ದೌರ್ಬಲ್ಯ ಕಾಣಿಸ್ತಾ ಇದೆ, ಸ್ಮೋಕಿಂಗ್ ಮಾಡೋರಿಗೆ ನರ ದೌರ್ಬಲ್ಯ ಕಾಣಿಸ್ತಾ ಇದೆ, ಡ್ರಿಂಕ್ಸ್ ಮಾಡೋರಿಗೆ ನರ ದೌರ್ಬಲ್ಯ ಕಾಣಿಸ್ತಾ ಇದೆ.
ಹೌದು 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 ಸರ್, ಹೌದು ಹೌದು.
ಇದಕ್ಕೆಲ್ಲ ಸೂಕ್ತವಾದ ಪರಿಹಾರ ನಮ್ಮಲ್ಲಿದೆ.
Okay okay okay.
ಮತ್ತೆ ಈಗಿನ ಜನಸಾಮಾನ್ಯರಲ್ಲಿ ಈ ಆರೋಗ್ಯದ ಬಗ್ಗೆ ಸ್ವಲ್ಪ ನೀವು ತಿಳುವಳಿಕೆ ನೀಡಿ ಜನಗಳಿಗೆ ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡ್ಬೇಕು.
ಹ್ಮ್ ಹ್ಮ್.
ಯಾಕಂದ್ರೆ ಫುಡ್ ವಿಚಾರದಲ್ಲಿ.
ಹೌದು, ಆಹಾರ ವಿಷಯಕ್ಕೆ ಬಂದ್ರೆ ಸ್ವಲ್ಪ ಜಾಗರೂಕತೆಯಿಂದ ಏನಂದ್ರೆ ಇದು ಮಾಡ್ಬೇಕು.
ಹೌದು ಹೌದು
ಹ್ಮ್ ಹ್ಮ್. ನಿಜ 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 ಸರ್. ಸರಿ ಆಯ್ತು. ಈಗ ನೀವು ಇಷ್ಟೊತ್ತು ಏನಂದ್ರೆ ನಮ್ಗೆ ಆ, ನಮ್ಮ ವೀಕ್ಷಕರಿಗೆ ನಿಮ್ಮ ಹತ್ರ ಇರುವಂತ ಪ್ರಾಡಕ್ಟ್ಗಳ ಬಗ್ಗೆ ಅವುಗಳ ಸ್ಪೆಸಿಫಿಕ್ ಏನಂದ್ರೆ ಡೀಟೇಲ್ಸ್ ಮಾಹಿತಿಯನ್ನ ಕೊಟ್ರಿ. ಬಟ್ ಒಂದು ಸಮಸ್ಯೆ ಏನಂದ್ರೆ ಈ ಮಾತ್ರೆಗಳು, ಯಾಕಂದ್ರೆ ಕೆಲವೊಂದು ಮಾತ್ರೆಗಳು ಟ್ರೀಟ್ಮೆಂಟ್ ಅಲ್ಲಿ ಹೆಂಗಿರುತ್ತೆ ಅಂದ್ರೆ, ಸೊ ಈಗ ಈ ಔಷಧಿ ನಾನು ತಗೊಂಡ್ರೆ ಇದಕ್ಕೆ ಅದು ತಿನ್ಬಾರ್ದು, ಇದು ತಿನ್ಬಾರ್ದು, ಆ ರೀತಿ ಪಥ್ಯ ಅಪಥ್ಯಗಳು ಇರ್ತವೆ. ಸೊ ಹಂಗೇನಾದ್ರೂ ನಿಮ್ಮ ಹತ್ರ ಇದೆಯಾ ಸರ್?
ಹೌದು. ನೋಡಿ, ಆಯುರ್ವೇದಿಕ್ ಅಲ್ಲಿ ಯಾವುದೇ ಯಾರಿಂದಲೂ ಔಷಧಿ ನೀವು ಮಾಡ್ತಾ ಇದ್ರೆ ವೀಕ್ಷಕರು, ನೀವು ಪಥ್ಯ ಸ್ವಲ್ಪ ಮಾಡಿದ್ರೆ ತುಂಬಾ ಉತ್ತಮ.
ಹ್ಮ್. ಓಕೆ.
ಅಂದ್ರೆ ಔಷಧಿ ಬೇಗ ನಮ್ಮ ಬಾಡಿಗೆ ಅಟ್ಯಾಚ್ ಆಗತ್ತೆ, ಅಬ್ಸರ್ವ್ ಆಗತ್ತೆ.
ಅಬ್ಸರ್ವ್ ಆಗುತ್ತೆ. ಓಕೆ.
ಉದಾಹರಣೆಗೆ ಚಿಕನ್ ಆದಷ್ಟು ಕಮ್ಮಿ ಮಾಡ್ಬೇಕು.
ಹ್ಮ್. ಯಾವ ರೀತಿ ಸರ್ ಅದು? ಯಾವ ರೀತಿ ಫುಡ್ ಸ್ಪೆಸಿಫಿಕೇಶನ್ ಇದೆಯಾ ಈ ಆಹಾರಗಳು ಬಿಡ್ಬೇಕಂತ?
ಅದೇ ಚಿಕನ್ ಕಮ್ಮಿ ಮಾಡ್ಬೇಕು.
ಹ್ಮ್
ಪ್ಲಸ್ ಮೈದಾದ ಐಟಮ್ ಒಳ್ಳೇದಲ್ಲ ಯಾವುದೇ ಶರೀರಕ್ಕೂ, ಶುಗರ್ ಇರೋವರೆಗೂ, ಬಿ ಪಿ ಇರೋರು ಬಿ ಪಿ ಇರೋವರೆಗೂ ಮೈದಾ ಆಮೇಲೆ ಚಿಕನ್ ಫ್ರಿಡ್ಜ್ ಅಲ್ಲಿ ಇಟ್ಟಂತ ಯಾವುದೇ ಐಟಮ್ಸ್ ಒಳ್ಳೇದಲ್ಲ.
ಹ್ಮ್ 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 ಹ್ಮ್. Cold items. ಓಕೆ.
ಪ್ಲಸ್ ಇದು ಯಾವುದು ಉಪ್ಪಿನಕಾಯಿ ಕಮ್ಮಿ ಮಾಡ್ಬೇಕು, ಮೊಸರು ಕಮ್ಮಿ ಮಾಡ್ಬೇಕು, ಹುಳಿ ಪದಾರ್ಥ ಕಮ್ಮಿ ಮಾಡ್ಬೇಕು.
ಉಪ್ಪಿನಕಾಯಿ. ಹ್ಮ್. ಹುಳಿ ಪದಾರ್ಥಗಳು. ಓಕೆ
ಅಂದ್ರೆ ಬಾಡಿ ಜಾಸ್ತಿ ಹೀಟ್ ಆಗ್ಲಿಕ್ಕೆ ಅವಕಾಶ ಕೊಡಬಾರ್ದು.
ಓಕೆ ಓಕೆ.
ದೈನಂದಿನದಲ್ಲಿ ನೀವು ಜೀರಿಗೆ, ಆಮೇಲೆ ಧನಿಯಾ ಬೀಜ, ಕೊತ್ತಂಬರಿ ಬೀಜ ಅಂತಾರೆ, ಆಮೇಲೆ ಓಂ ಕಾಳು ಸ್ವಲ್ಪ, ಅಂದ್ರೆ ಓಂ ಕಾಳು ಅಜ್ವೈನ್, ಅದಂದ್ರೆ ಜಾಸ್ತಿ ಹಾಕಿದ್ರೆ ಅದು ಹೀಟ್ ಆಗತ್ತೆ.
ಹ್ಮ್ ಹ್ಮ್ ಹ್ಮ್. ಅಜುವೇನ್. ಹ್ಮ್. ಓಕೆ.
ಅದಕ್ಕಾಗಿ ಈ ಕೊತ್ತಂಬರಿ ಆಮೇಲೆ ಅಜ್ವೈನ್, ಜೀರಿಗೆ ಇದೆರಡನ್ನು ಮೂರು ಮಿಕ್ಸ್ ಮಾಡಿ ಪೌಡರ್ ಮಾಡಿ ಚೆನ್ನಾಗಿ ಕುದಿಸಿ ಆ ನೀರನ್ನು ಖಾಲಿ ಹೊಟ್ಟೆಗೆ ಕುಡಿದ್ರೆ ತುಂಬಾ ಒಳ್ಳೆ
ಆಮೇಲೆ ಜೀರಿಗೆ. ಹ್ಮ್ ಹ್ಮ್. ಓಕೆ, ಅಂದ್ರೆ ಬಾಡಿ ಕೂಲ್ ಆಗುತ್ತೆ.
ಕೂಲ್ ಆಗತ್ತೆ.
Okay okay
body heat ಆದ್ರೆ ನೋವು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ.
ಓಕೆ.
ಮತ್ತೆ ಉಪ್ಪಿನ ಅಂಶ ಜಾಸ್ತಿ ಬಾಡಿಗೆ ಒಳ್ಳೇದಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗಿನ ಪದಾರ್ಥದಲ್ಲಿ ಎಲ್ಲರೂ ಹಾಕೋದೇ ಉಪ್ಪು ಜಾಸ್ತಿ.
ಉಪ್ಪಿನ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ.
ಅದನ್ನು ನೀವು ಉಪ್ಪು, ಪುಡಿ ಉಪ್ಪು ಯೂಸ್ ಮಾಡಬೇಡಿ.
ಹಾ, ಯಾವ ರೀತಿ ಉಪ್ಪು ಸರ್?
ಆದಷ್ಟು ಕಲ್ಲುಪ್ಪು ಬರುತ್ತಲ್ವಾ, ಕಲ್ಲುಪ್ಪು ಅದನ್ನು ಸೈಂಧವ ಲವಣ ಅದನ್ನು ಯೂಸ್ ಮಾಡಿ.
ಮತ್ತೆ ಕಲ್ಲುಪ್ಪು, ಓಕೆ. ಸೈಂಧವ ಲವಣ, ಹಾ, ಓಕೆ.
ಮತ್ತೆ ಸಕ್ಕರೆ ಬದಲು ಆದಷ್ಟು ಬೆಲ್ಲ ಯೂಸ್ ಮಾಡಿ ಮನೆಯಲ್ಲಿ,
ಹ್ಮ್ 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 ಓಕೆ.
ತುಂಬಾ ಒಳ್ಳೇದು. ಮತ್ತೆ ನೀವು ಸಾಲ್ಟ್ ಜಾಸ್ತಿ ಹಾಕಿದ್ರೆ ಬಿ ಪಿ ಆಟೋಮೆಟಿಕ್ ರೈಸ್ ಆಗ್ತಾ ಹೋಗುತ್ತೆ.
ನಿಜ ನಿಜ ನಿಜ.
ಆದಷ್ಟು ನಾವು ಉಪ್ಪು ಮತ್ತು ಸಕ್ಕರೆಯನ್ನು ಕಮ್ಮಿ ಮಾಡ್ತಾ ಬರ್ಬೇಕು. ಮತ್ತೆ ಎಣ್ಣೆ ಪದಾರ್ಥ, ಇವತ್ತು ಕಾಯಿಸಿದ ಎಣ್ಣೆಯನ್ನು ಮೂರು ದಿನ ಬಿಟ್ಟು ಅದೇ ಎಣ್ಣೆ ಕಾಯಿಸಿ
ಅದೇ ಎಣ್ಣೆಯಿಂದ ಮತ್ತೆ ಏನಂದ್ರೆ ಪ್ರಿಪ್ರೇಷನ್ ಅಡಿಗೆ ಮಾಡುವ.
ಹಾ ಒಳ್ಳೆಯದಲ್ಲ.
Okay okay okay.
ನಮ್ಮ ಆಯುರ್ವೇದ ಔಷಧಿ, ಆಯುರ್ವೇದದಲ್ಲಿ ಒಂದು ಮಾತಿದೆ, ಹಿತ್ತಲ ಗಿಡ ಮದ್ದಲ್ಲ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆಯಲ್ಲಿರುವಂತ ಹಿತ್ತಲಲ್ಲೇ ಔಷಧಿಗಳಿರತ್ತೆ, ಗೊತ್ತಾಗಲ್ಲ.
ಅದ್ರ ಬೆಲೆ ನಮಗ್ ಗೊತ್ತಾಗಲ್ಲ. ಓಕೆ ಓಕೆ, ನಿಜ ನಿಜ ಸರ್, ನಿಜ ನಿಜ. ಸೊ ಹಂಗಾದ್ರೆ ನೀವು ಹೇಳುವಂಥದ್ದು ಈ ಏನು ಬಿಳಿ ವಿಷಗಳಿದಾವೆ,
ಹೌದು, ಆರೋ ಆಹಾರ ಪದಾರ್ಥದಲ್ಲಿ ಬದಲಾವಣೆ ಮಾಡ್ಲೇಬೇಕು ಮನುಷ್ಯ.
ಆಹಾರ ಪದಾರ್ಥದಲ್ಲಿ ಬದಲಾವಣೆ ಮಾಡಬೇಕು. ಜೊತೆಗೆ ಏನಂದ್ರೆ ನಾವು ಈ ಮೆಡಿಸಿನ್ ಜೊತೆಗೆ ಪಥ್ಯ ಅಪಥ್ಯಗಳನ್ನ ಕಂಪಲ್ಸರಿಯಾಗಿ ಫಾಲೋ ಮಾಡಿ.
ಹೌದು, ಮತ್ತೆ ಸೊಪ್ಪಿನ ಅಂಶ ಜಾಸ್ತಿ ಯೂಸ್ ಮಾಡ್ತಾ ಇರ್ಬೇಕು.
ಸೊಪ್ಪಿನ ಅಂಶಗಳು, ಓಕೆ.
ಸೊಪ್ಪು, ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು ಅಂತದ್ದೆಲ್ಲ ಸೊಪ್ಪಿನ ಅಂಶ ಜಾಸ್ತಿ ಯೂಸ್ ಮಾಡ.
ಹ್ಮ್ ಪಾಲಕ್, ಹ್ಮ್ ಹ್ಮ್ ಜಾಸ್ತಿ ಯೂಸ್ ಮಾಡ್ಬೇಕು. ಅಂದ್ರೆ ನಾವು ಹೆಚ್ಚಾಗಿ ಏನಂದ್ರೆ ಈ ಸಕ್ಕರೆ, ಆಮೇಲೆ ಏನಂದ್ರೆ ಉಪ್ಪು, ಉಪ್ಪಿನಕಾಯಿ, ಆಮೇಲೆ ಈ ಚಿಕನ್, ಮಟನ್, ಏನು ಮೀಟ್, ಮಾಂಸಾಹಾರ ಪದಾರ್ಥಗಳು, ಅವುಗಳನ್ನು ಸ್ವಲ್ಪ ವರ್ಜನೆ ಮಾಡ್ಬೇಕು.
ಹೌದು ಹೌದು, ವರ್ಜೆ ಮಾಡ್ಬೇಕು.
ಓಕೆ ಓಕೆ. ಸೊ ಅದು ಬಿಟ್ಟಾಗ ಏನಂದ್ರೆ ನಮ್ಗೆ
ಆಯುರ್ವೇದಿಕ ಔಷಧಿ ಬೇಗ ಅಬ್ಸರ್ವ್ ಮಾಡತ್ತೆ, ಅಬ್ಸರ್ವ್ ಮಾಡತ್ತೆ,
ಬೇಗ ಅಬ್ಸರ್ವ್ ಆಗುತ್ತೆ. ಏನಂದ್ರೆ ಒಂದು ನೋವು ಏನೋ ಇದೆ ಇದೆಯಲ್ಲ, ಅದರ ಸೆನ್ಸೇಷನ್ ಬೇಗ ಕಡಿಮೆ ಆಗುತ್ತೆ.
ಕಮ್ಮಿ ಕಡಿಮೆ ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ.
Okay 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 sir, ಈಗ ಎಷ್ಟೊತ್ತೇನಂತ ಹೇಳಿದ್ರಿ, ಈ ಪಥ್ಯ ಅಪಥ್ಯಗಳು ಎಲ್ಲ ಹೇಳಿದ್ರಿ.
ಹ್ಮ್
ಈಗ ಅದಕ್ಕೆ ಬಿಟ್ಟು ಏನಂದ್ರೆ ಕಿಡ್ನಿ ಸ್ಟೋನು, ಈ ಪೈಲ್ಸು, ಫಿಸ್ಟುಲಾ ಇವುಗಳಿಗೆ ಏನಾದ್ರು ಮನೆ ಮದ್ದು ಔಷಧಿ ಕೊಡ್ತೀರಾ ಸರ್?
ನೋಡಿ, ಈ ಪೈಲ್ಸ್ ಅನ್ನೋದು ಎರಡು ಮೂರು ತರದ್ದು ಪೈಲ್ಸ್ ಇದೆ.
ಹ್ಮ್
ಪೈಲ್ಸ್, ಫಿಸ್ತುಲಾ,
ಹ್ಮ್
ಪ್ರೆಷರ್ ಅಂತದ್ದೆಲ್ಲ ಬರುತ್ತೆ.
ಹ್ಮ್
ಅದಕ್ಕಾಗಿ ನೀವು ಮನೆ ಔಷಧಿ ಅಂದ್ರೆ ಈ ಕಾಮಕಸ್ತೂರಿ ಬೀಜ ಇದೆ, ಅದನ್ನು ರಾತ್ರಿ ಒಂದು ಚಮಚ ನೀರಲ್ಲಿ ನೆನೆ ಹಾಕಿ ಒಂದು ತುಂಡು ಕಲ್ಲು ಸಕ್ಕರೆ ಅದರಲ್ಲಿ ಹಾಕಿ, ಬೆಳಿಗ್ಗೆ ಆಗುವಾಗ ಅದು ಇಷ್ಟಿಷ್ಟು ದೊಡ್ಡದಾಗತ್ತೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ.
ಅದನ್ನು ಖಾಲಿ ಹೊಟ್ಟೆ ಕುಡಿಬೇಕು.
ಹ್ಮ್ ಹ್ಮ್
ಯಾವುದಕ್ಕೆ? ಪೈಲ್ಸಿಗೆ.
ಹ್ಮ್
ಪ್ಲಸ್ ನಿಮ್ದಲ್ಲಿ ಇದು ಕಾಡು ಬಸಳೆ ಸೊಪ್ಪು ಸಿಗತ್ತೆ, ಕಾಡು ಬಸಳೆ ಸೊಪ್ಪು, ಅದನ್ನು ಒಂದು ನಾಲ್ಕೈದು ಎಲೆ ತೆಗೆದು ಅದನ್ನು ಜ್ಯೂಸ್ ಮಾಡಿ ಒಂದು ಚಮಚ ಜೀರಿಗೆ ಹಾಕಿ ಕುಡಿದ್ರೆ ಅದು ನಿಮ್ಮ ಸ್ಟೋನಿಗೆ ಆಗತ್ತೆ, ಕಿಡ್ನಿ ಸ್ಟೋನಿಗೆ.
ಕಾಡು ಬಸಳೆ ಸೊಪ್ಪು. ಹ್ಮ್ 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 ಓಕೆ ಓಕೆ ಓಕೆ.
ಮತ್ತೆ ಕಿಡ್ನಿ ಸ್ಟೋನಿಗೆ ಇನ್ನೊಂದು ಔಷಧಿ ಯಾವ್ದಂದ್ರೆ ನಿಮ್ದು ಬಾಳೆ ಗಿಡ ಬರುತ್ತೆ, ಬಾಳೆ ದಿಂಡು.
ಹ್ಮ್ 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 ಹ್ಮ್
ಆ ಬಾಳೆ ದಿಂಡನ್ನ ಕಟ್ ಮಾಡಿ ಅದನ್ನು ಜ್ಯೂಸ್ ಮಾಡಿ ಕುಡಿದ್ರು ಅದಕ್ಕಿಂತ ಒಳ್ಳೆ ಔಷಧಿ ಇಲ್ಲ.
ಓಕೆ, ಸೊ ಅದ್ರ ಬಗ್ಗೆ ಏನಂದ್ರೆ ನಿಮ್ ಕಡೆ ಕಿಡ್ನಿ ಸ್ಟೋನು, ಪೈಲ್ಸ್ಗೆ, ಫಿಸ್ಟುಲಾಗೆಲ್ಲ ಔಷಧಿ ಕೊಡ್ತೀರಾ ಸರ್ ನೀವು?
ಔಷಧಿ ಇದೆ. ಮತ್ತು ಮನೆ ಔಷಧಿ ಮಾಡ್ಲಿ, ನಿಮ್ ನಮ್ಮ ಪ್ರೇಕ್ಷಕರು ಆದಷ್ಟು ಮನೆ ಔಷಧಿನೇ ಮಾಡಿ.
ಹಾ ಹಾ ಅದು ಜ್ಯೂಸ್ ಏನಂದ್ರೆ ನೀರು.
ಈ ಬಾಳೆ ದಿಂಡನ್ನು ಕಡ್ದು ಬಿಟ್ಟು, ಅಲ್ಲಲ್ಲ ಬಾ ಬಾಳೆ ದಿಂಡನ್ನು ಕಡ್ದು ಅದರ ಒಳಗಿನ ತೆಗೆದು ಬಾಳೆ ಮರವನ್ನು ಕಡೆದು, ಬಾಳೆ ಸಸಿ ಇದೆಯಲ್ವಾ ಬೆಂಡ, ಅದನ್ನು ತೆಗೀರಿ.
ಹಾ ಹ್ಮ್ ಬೆಂಡ್ ಬರುತ್ತಲ್ಲ. ಹಾ
ಅದು ತೆಗೆದ್ಬಿಟ್ಟು ಮೇಲ್ಗಡೆ ಒಂದು ಕಾಟನ್ ಬಟ್ಟೆ ಕಟ್ಟಿ ರಾತ್ರಿ.
ಓಕೆ. ಹಾ
ಮತ್ತೆ ಬೆಳಿಗ್ಗೆ ನೋಡುವಾಗ ಅದರಲ್ಲಿ ನೀರು ತುಂಬಿರತ್ತೆ.
ನೀರು ತುಂಬಿರುತ್ತೆ. ಹ್ಮ್
ಆ ಆ ನೀರನ್ನು ಕುಡಿದ್ರೆ ತುಂಬಾ ಒಳ್ಳೇದು ಕಿಡ್ನಿ ಸ್ಟೋನಿಗೆ ಕಿಡ್ನಿ ಸ್ಟೋನಿಗೆ.
ಓಕೆ, ಕಿಡ್ನಿ ಸ್ಟೋನಿಗೆ. Okay okay.
ಆಮೇಲೆ ನಿಮ್ಮ ಇದಕ್ಕೆ ಯಾವ್ದಕ್ಕೆ ಪೈಲ್ಸಿಗೆ ಹೇಳಿದ್ರಲ್ವಾ, ಮುಟ್ಟಿದ್ರೆ ಮುನಿ ಸೊಪ್ಪು ಬರತ್ತೆ.
ಹ್ಮ್ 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 ಹ್ಮ್
ಅದನ್ನು ತೆಗೆದು ಜ್ಯೂಸ್ ಮಾಡ್ಬೇಕು. ಒಂದು ಚಮಚ ಜೀರಿಗೆ ಹಾಕಿ ಜ್ಯೂಸ್ ಮಾಡಿ ಒಂದು ಇಪ್ಪತ್ತೊಂದು ದಿನ ಕುಡಿಯಿರಿ.
ಹ್ಮ್
ಕಡಿತ ಹೊರಗಡೆ ಇಷ್ಟು ದಪ್ಪ ಇದ್ರು ಹೊರಗಡೆ ಬಂದಿರತ್ತೆ, ಅದಕ್ಕೆಲ್ಲ ಗುಣಮುಖವಾಗತ್ತೆ.
okay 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 okay. So ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಏನಂದ್ರೆ ಸರ್ ತಮ್ಮ ಅನುಭವವನ್ನು ಹಂಚ್ಕೊಂಡ್ರು. ಎಷ್ಟು ವರ್ಷದಿಂದ ವೈದ್ಯಕೀಯ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ಯಾವುದೆಲ್ಲ ಕಾಯಿಲೆಗಳಿಗೆ ಯಾವೆಲ್ಲ ಸಮಸ್ಯೆಗಳಿಗೆ ಏನಂದ್ರೆ ಚಿಕಿತ್ಸೆ ಜೊತೆಗೆ ಏನಂದ್ರೆ ಔಷಧಿಯನ್ನ ನೀಡ್ತಾ ಬಂದಿದ್ದಾರೆ. ಜೊತೆಗೆ ಅವ್ರದ್ದೇ ಏನಂದ್ರೆ ಮುಖ್ಯವಾಗಿ ವೀಕ್ಷಕರೇ, ಸೊ ಇದೊಂದು ಈ ಪ್ರಿಪ್ರೇಷನ್ ರೆಡಿ ಮಾಡಿದ್ದಾರೆ ಸರ್, ದಿವ್ಯಾಮೃತ ಔಷಧಿ.
ದಿವ್ಯಾಮೃತ.
ಸೊ ಇದು ಏನಂದ್ರೆ one of the best medicine ಅಂತ ಹೇಳ್ಬೋದು ಫಾರ್ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಇಂಡೈಜೆಷನು, ಆಮೇಲೆ ಬ್ಲೋಟಿಂಗು, ಉದರ ಸಂಬಂಧಿ ಕಾಯಿಲೆಗಳಿಗೆ ಎಲ್ಲದಕ್ಕೂ ಏನಂದ್ರೆ ಇದೊಂದು ದಿವ್ಯ ಅಮೃತ ಔಷಧಿ. ಸೊ ನಿಮ್ಗೇನಾದ್ರೂ ಬೇಕಾದ್ರೆ ಸೊ ಈ ಔಷಧಿ ಕುರಿತು ಏನಂದ್ರೆ ಸರ್ ಜೊತೆ ನೀವು ಸಂಪರ್ಕ ಮಾಡ್ಬೋದು. ಅಥವಾ ಇನ್ನಿತರ ಕಾಯಿಲೆಗಳು ಏನಾದರೂ ಇದ್ರೆ ಸೊ ಇದೇ ವಿಡಿಯೋದ ಕೆಳಗಡೆ ಏನಂದ್ರೆ ಸರ್ ಸಂಪೂರ್ಣ ವಿಳಾಸ ಮತ್ತೆ ಫೋನ್ ನಂಬರ್ ಇರುತ್ತೆ. ಸೊ ನೀವು ಸರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತ ನಿಮ್ಗೆ ಏನಂದ್ರೆ ಸರ್ ಕನ್ಸಲ್ಟೇಷನ್ ಮಾಡ್ತಾರೆ. ಕನ್ಸಲ್ಟೇಷನ್ ಫೀ ಏನು ಇರೋದಿಲ್ಲ. ಸೊ ನಿಮ್ಗೆ ಏನು ಸಮಸ್ಯೆ ಇದೆ ಸೊ ಅದನ್ನ ಅರಿತು ಏನಂದ್ರೆ ನಿಮ್ಗೆ ಔಷಧಿ ಬೇಕಾದ್ರೆ ಔಷಧಿ ಕೊಡ್ತಾರೆ, ಇಲ್ಲ ಮನೆ ಮದ್ದು ನೀವು ಮನೆಯಲ್ಲೇ ಮಾಡಿ ಅಂತ ಹೇಳೋದಾದ್ರೆ ಅದು ಕೂಡ ರೆಫರ್ ಮಾಡ್ತಾರೆ. ಸೊ ಎಲ್ಲವೂ ಏನಂದ್ರೆ ಫ್ರೀ ಆಫ್ ಕಾಸ್ಟು. ಜಸ್ಟ್ ನಿಮ್ಗೆ ಏನಂದ್ರೆ ಕೊಡುವಂತ ಔಷಧಿ, ಇವರಿಂದ ನಿಮಗೆ ಔಷಧಿ ಅವಶ್ಯಕತೆ ಇದೆ ಅಂತ ಆದಲ್ಲಿ ಏನಂದ್ರೆ ಅದರದ್ದಷ್ಟೇ ಚಾರ್ಜ್ ಮಾಡ್ತಾರೆ. ಆಮೇಲೆ ಈ ಏನು ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆಯಲ್ಲ, ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕೊಡುವಂತ ಈ ಒಂದು ಔಷಧಿ ಏನಂದ್ರೆ within twenty four hours, I mean ಒಂದೇ ದಿನದಲ್ಲಿ ಏನಂದ್ರೆ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಸೊ ಕ್ರಮೇಣ ಕನಿಷ್ಠ ಪಕ್ಷ ಏನಂದ್ರೆ ನೀವು ಇದನ್ನ ಒಂದು ಮೂರು ತಿಂಗಳವರೆಗೆ ಏನಂದ್ರೆ ರೆಗ್ಯುಲರ್ ಬಿಟ್ಟು ಬಿಡದೆ ಸೇವಿಸ್ತಾ ಬಂದಲ್ಲಿ ಏನಂದ್ರೆ ನಿಮ್ದು ದೀರ್ಘಕಾಲಿಕ ಏನು ಸಮಸ್ಯೆ ಇದೆ ಗ್ಯಾಸ್ಟ್ರಿಕ್, ನಾನು ಆ ಡಾಕ್ಟರ್ ಹತ್ರ ಹೋದೆ, ಇಲ್ಲಿ ಹೋದೆ, ಆ ಮನೆ ಮದ್ದು ಮಾಡಿದೆ, ಕಡಿಮೆ ಆಗಿಲ್ಲ ಅನ್ನೋರು ಏನಂದ್ರೆ ಇದು ಸತತವಾಗಿ ಮೂರು ತಿಂಗಳೇನಂದ್ರೆ ತಗೊಂತಾ ಬಂದಲ್ಲಿ ನಿಮ್ಗೆ ಎಂಥದ್ದೇ ಇರಲಿ ಅದು ಬುಡ ಸಮೇತ ರೂಟ್ ಆಫ್ ಕಾಸಿಂದ ಏನಂದ್ರೆ ಕ್ಲಿಯರ್ ಆಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ವಾಸಿ ಆಗುತ್ತೆ ಅಂತ ಸರ್ ಏನಂದ್ರೆ ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದಾರೆ. ಸೊ I hope ಏನಂದ್ರೆ ಇವತ್ತಿನ ಈ ಒಂದು ನಾಟಿ ವೈದ್ಯಕೀಯ ಪರಿಚಯದ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತೀನಿ. ಸೊ ಒಂದು ವೇಳೆ ಇಷ್ಟ ಆದ್ರೆ ನಿಮ್ಮ ಸಂಬಂಧಿಕರಲ್ಲಿ, ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರಾದ್ರೂ ಈ ತರದ ಕಾಯಿಲೆಗಳಿಂದ ಚಿಕಿತ್ಸೆಗಳಿಂದ ಬಳಲ್ತಾ ಇದ್ದಾರೆ, ಅವರಿಗೆ ಏನಂದ್ರೆ ಮನೆ ಮದ್ದು ಅವಶ್ಯಕತೆ ಇದೆ ಅಂತಾದಲ್ಲಿ ಏನಂದ್ರೆ ಈ ಒಂದು ವಿಡಿಯೋನ ಅವರಿಗೂ ಕೂಡ ಶೇರ್ ಮಾಡಿ. ಮೋಸ್ಟ್ಲಿ ಈ ಅವ್ರಿಗೆ ಈ ವಿಡಿಯೋ ಅವರಿಗೂ ಕೂಡ ಯೂಸ್ಫುಲ್ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನ ಇಲ್ಲಿಗೆ ಮುಗಿಸೋಣ. ಸರ್ ಧನ್ಯವಾದಗಳು ಸರ್, ನಮಸ್ತೆ.